ಹುಡುಗಿ ಕೈ ಕೊಟ್ಟಾಗಾಯ್ತು ಸಣ್ಣ ಪ್ರಳಯ, ಅದು ಮರ್ಸಕ್ಕಾಗೆ ಬಂದಾನ ನಮ್ಮ ಕೊರಟಗೆರೆ ಗೆಳೆಯ.
ಅದೇ ಅಕ್ಷರನ ನಮ್ಮ ಬೋರ್ಡಿಗೆ ಆರು ಸಾವಿರ ರೂಪಾಯಿ ಆಗೈತಣ್ಣ ನಂದು.
ಹ್ಮ್ ಬೋರ್ಡಿಗೆ ಆರು ಸಾವಿರ.
ಬೋರ್ಡಿಗೆ ಆರು ಸಾವಿರ.
ಟೆಂಟ್
ಆಮೇಲೆ ನಾನು ಹಬ್ಬ ನೋಡಿದಾಗಿಂದ ಅಣ್ಣ ಇದ್ರ ಇಟ್ಟಿರೋದೇ ನಾನು ಚಾಮುಂಡಿ ಸವಿ ನೆನಪಿಗೆ ಅಂತಲೇ ಇಟ್ಟಿದ್ದೀವಿ.
ಚಾಮುಂಡಿ ಸವಿ ನೆನಪಿಗಾಗಿ.
ನಾನು ಫಸ್ಟ್ ನಾನು ಹಬ್ಬ ಕಲ್ತಿರೋದಂದ್ರೆ ಆ ಹೋರಿ ಅಣ್ಣ ನೋಡಿ.
ಹ್ಮ್.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ನಮಸ್ಕಾರ ಕರ್ನಾಟಕ. ಆ, ಹೋರಿ ಹಬ್ಬದಲ್ಲಿ ಏನೋ ಒಂದು ವಿಶೇಷ ತರಬೇಕು ಅಥವಾ ಹೋರಿ ಹಬ್ಬನ ಇನ್ನೂ ಬೆಳೆಸ್ಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಮಾಡ್ತಿರೋ ಒಂದು ಸಂದರ್ಶನಗಳಿವೆಲ್ಲ ನೋಡಿರ್ತೀರಾ. ಹಲವಾರು ಸಂದರ್ಶನಗಳು ಆಗಿದಾವೆ ಇದುವರೆಗೂ. ಅದರಲ್ಲಿ ಇವತ್ತು ಬಂದಿರೋ ಒಂದು ಸಂದರ್ಶನ ಕೊರಟಗೆರೆಯ ಗೆಳೆಯ ಅನ್ನೋ ಒಂದು ಹೋರಿ. ಆ, ನಿಮ್ಮ ಅಪೇಕ್ಷೆ ಮೇರೆಗೆ ಅಂದ್ರೆ ಈಗ ಕಮೆಂಟ್ ಸೆಕ್ಷನ್ ಅಲ್ಲಿ ತುಂಬಾ ಜನ ಮೆಸೇಜ್ ಮಾಡಿದ್ರಿ ಅಥವಾ ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಕೆಲವೊಬ್ರು ಮೆಸೇಜ್ ಮಾಡಿದ್ರಿ. ಆ, ನಿಮ್ಮ ಆಧಾರದ ಮೇಲೆ ಬಂದಿರುವಂತ ಒಂದು ಎತ್ತು ಕೊರಟಗೆರೆಯ ಗೆಳೆಯ ಅಂತ. ಗೆಳೆಯರು ಸೇರಿ ಗೆಳೆಯ ಅಂತ ಒಂದು ಹೆಸರು ಇಟ್ಬಿಟ್ಟು ಆ ಗೆಳೆಯ ಅನ್ನೋ ಎತ್ತು ಇವತ್ತು ಎಷ್ಟೋ ಜನರಿಗೆ ಇನ್ನೂ ಒಂದು ಏನಾಗಿದೆ ಅಂದ್ರೆ ಇವ್ರು ಇಟ್ಟದ ಮೇಲೆ ಕೆಲ ಇನ್ನೂ ಕೆಲವರು ಗೆಳೆಯ ಅಂತ ಇಟ್ಟಿದ್ದಾರೆ. ಗೆಳೆಯರ್ ಗೆಳೆಯರು ಸೇರಿ ಒಂದು ಗೆಳೆಯ ಅನ್ನೋ ಒಂದು ಹೋರಿ ಕಟ್ಟಿದ್ದಾರೆ. ಆ ಗೆಳೆಯ ಅವರಿಗೆ ಎಷ್ಟು ಆ ಗೆಳೆತನವನ್ನು ಕೊಟ್ಟಿದೆ ಪ್ರತಿಯೊಂದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಆ ಹೋರಿ ಹಿಂದೆ ಪಟ್ಟ ಶ್ರಮ ಅಥವಾ ಸಿಕ್ಕ ಉಡುಗೊರೆ ಕೂಡ ಪ್ರತಿಯೊಬ್ರು ಹೇಳ್ತಾರೆ. ಅದು ಏನು ಅಥವಾ ನೀವು ಹೊರಗಡೆ ಏನ್ ನೋಡಿದಿರಾ ಅಂದ್ರೆ ಅಖಾಡದಲ್ಲಿ ಏನ್ ನೋಡಿರ್ತೀರಾ, ಅಖಾಡದಿಂದ ಈಚೆ ಏನಿದೆ ಹೋರಿದು ಆಕ್ಚುಯಲ್ ಫ್ಯಾಕ್ಟು ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹೋರಿ ಮಾಲೀಕರಿದ್ದಾರೆ, ಅವ್ರನ್ನ ಫಸ್ಟ್ ಮಾತಾಡ್ಸೋಣ. ಬ್ರದರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಅಣ್ಣ, ನನ್ನ ಹೆಸರು ಸಚಿನ್ ಅಂತ.
ಸಚಿನ್ ಅಂತ. ಗೆಳೆಯ ಅಂತ ಒಂದು ಹೆಸರು ಒಂದು ಹೆಸರಿಟ್ಬಿಟ್ಟು ಆ ಹೋರಿ ಕಟ್ಟಿದ್ದೀರಾ, ಏನಕ್ಕೆ ಅಂತ? ಗೆಳೆಯ ಹೋರಿ ಹಬ್ಬಕ್ಕೆ ಏನಕ್ಕೆ ಬೇಕು ಅಂತ?
ಗೆಳೆಯ ಹೋರಿಬೇಕಂದ್ರೆ ಮೊದಲು ಗೆಳೆಯ ಅಂತ ಹೆಸರಿಟ್ಟಿರೋದು ಗೆಳೆಯರು ಇದ್ದಿದ್ದಕ್ಕೆ, ಜಾಸ್ತಿ ಜನ ಇದ್ದಿದ್ದಕ್ಕೆ ಗೆಳೆಯ ಅಂತ ಹೆಸರಿಟ್ಟಿರೋದಕ್ಕೆ ನಾನು.
ಹ್ಮ್ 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 ಗೆಳೆಯರ ಬಳಗ ದೊಡ್ಡದಿದೆ ಅಂತ ಗೆಳೆಯನೇ ಅಂತ ಇಟ್ಟಿದ್ದೀರಾ.
ಆಮೇಲೆ ದೊಡ್ಡದಿದೆ ನಮ್ದು, ಹಾಂ, ಅದಕ್ಕೆ ಗೆಳೆಯ ಅಂತ ಇಟ್ಟಿರೋದು ನಾನು.
ಹ್ಮ್ ಗೆಳೆಯ ಅನ್ನೋದು ಈಗ ಹೋರಿ ಹಬ್ಬ ನಡೀತಿದೆ. ಹೋರಿ ಹಬ್ಬದಲ್ಲಿ ಗೆಳೆಯ ಇಲ್ಲ ಅಂದ್ರೂ ನಡೆಯುತ್ತೆ, ಇದೆ ಅಂದ್ರೂ ನಡೆಯುತ್ತೆ ಹಬ್ಬ. ಗೆಳೆಯ ಹೋರಿ ಹಬ್ಬದಲ್ಲಿ ಇರ್ಬೇಕು ಅಂದ್ರೆ ಯಾವ ಕಾರಣಕ್ಕೆ ಇರ್ಬೇಕು? ಹಬ್ಬ ಮಾಡುತ್ತೆ ಅನ್ನೋದ್ ಕಾರಣಕ್ಕಲ್ಲ, ಯಾವ್ದೋ ಒಂದ್ ಕಾರಣ ಗೆಳೆಯ ಇಂಥದ್ದೊಂದ್ ಮಾಡುತ್ತೆ ಹೋರಿ ಹಬ್ಬದಲ್ಲಿ. ಈಗ ಈಗ ನಾವ್ ನೋಡಿದ್ವಿ, ನೀವು ಜೂಲ ಹಾಕಿದ್ರಿ, ಜೂಲ ಹಾಕಿದ್ಮೇಲೆ ಡಿಫ್ರೆಂಟ್ ಆಯ್ತು ಎತ್ತು ಅಂದ್ರೆ ಆ ಲಕ್ಷಣನೇ. ನಾವೀಗ ಲಕ್ಷಣದಲ್ಲಿ ಹೇಳ್ತೀವಿ ಲಕ್ಷಣವಾಗಿದೆ ಎತ್ತು ಅಂತ. ಈಗ ನೀವು ಹೋರಿ ಹಬ್ಬಕ್ಕೆ ಗೆಳೆಯ ಅನ್ನೋದು ಬೇಕು ಅನ್ನೋದಾದ್ರೆ ಏನಕ್ಕೆ ಬೇಕಾಗ್ಬೋದು?
ಏನೇ ಬೇಕಾಗಿದ್ರೆ ಅಂದ್ರೆ ಎಲ್ಲ ಹುಡುಗರು ಹಬ್ಬದಲ್ಲಿ ಸೇರಿರ್ತಾರೆ.
ಹ್ಮ್
ಗೆಳೆಯ ಅನ್ನೋ ಹುಡುಗರೆಲ್ಲ ಪ್ರತಿಯೊಬ್ಬರು ಸೇರಿರ್ತಾರೆ. ಅದ್ರ ಜೊತೆಗೆ ನಮ್ಮ ಹೋರಿನೂ ಇದ್ರೆ ಎಲ್ಲ ಹುಡುಗರು ನಮ್ಗೆ ಜೊತೆ ಸಿಕ್ಕಂಗೆ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ನಾವು ಹೋರಿ ಹಾಕಿದ್ರೆ ಅವ್ರಿಗೆ ಹುಡುಗರೆಲ್ಲ ಖುಷಿ ಆಗ್ತಾರೆ.
ಹ್ಮ್ ಹ್ಮ್
ಸಿಕ್ಕಿರ್ತಾರಲ್ಲ ಹೋರಿಗೆ, ನಮ್ಮ ಹೋರಿ ಬಂದಿದೆ ಅಂತಂದು ಎಲ್ಲ ಹುಡುಗರು ಬಂದಿರ್ತಾರ, ಅವ್ರಿಗೆ ಖುಷಿ ಆಗುತ್ತ ನಾವು ಹೋರಿ ನಮ್ಮ ಹುಡುಗರದಿದೆ ನಾವು ಹೋಗ್ತೀವಿ ಅಂತ ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಅದೊಂದು ಕಾರಣಕ್ಕೆ ನಾವು ಗೆಳೆಯ ನಾವು ಇದಕ್ಕೆ ಹಾಕಿರೋದು.
ಹ್ಮ್ ಎಲ್ಲಿಂದ ತಂದಿದ್ದು ಬ್ರದರ್ ಹೋರಿನ?
ನಾವು ಇದನ್ನ ತಂದಿರೋದು ಆಂಧ್ರಣ
ಎಲ್ಲಿಂದ? ಆಂಧ್ರ ಪ್ರದೇಶ. ಆಂಧ್ರದಿಂದ. ಯಾಕೆ ಕರ್ನಾಟಕದಲ್ಲಿ ಅದು ಸಿಗ್ಲಿಲ್ವಾ ಅಂತ?
ಅಣ್ಣ. ಅಂತ ಹೋರಿ ನೋಡಿದ್ವಿ. ಆ ತಗೊಬಂದು ಇಲ್ಲಿ ನಾಲ್ಕು ವರ್ಷ ಆಯ್ತಣ್ಣ ನಾನು ಅದನ್ನ.
ಹ್ಮ್
ನಾಲ್ಕು ವರ್ಷ ಆದ್ಮೇಲೆ ನಾವು ನಾಲ್ಕು ವರ್ಷ ಅಂದ್ರೆ ನಾವು ಇನ್ನ ಸಣ್ಣವ್ರು ಅವಾಗ.
ಹ್ಮ್ ಹ್ಮ್
ನಮ್ಮ ತಂದೆಯವರು ನಾವು ಹುಡುಗರು ಹೋಗಿ ತಗೊಬಂದಿರೋದು ಇದನ್ನ.
ಹ್ಮ್
ತಗೊಬಂದು ಇಲ್ಲಿಗೆ ನಾಲ್ಕು ವರ್ಷ ಆಯ್ತಣ್ಣ ಇದನ್ನ ಅಂತ. ಆಮೇಲೆ ಹುಡುಗರು ತಗೊಬಂದು ನಾಲ್ಕು ವರ್ಷ ಆಯ್ತಣ್ಣ ಇದನ್ನ ಎಲ್ಲ ಹುಡುಗರ ಹತ್ರ ಕೇಳಿದ್ವಿ, ಹೆಸರು ಏನಾದ್ರು ಬೇರೆ ಇಡೋಣ, ಬೇಡ ಎಲ್ಲರೂ ಅದಕ್ಕೆ ನೋಡಿ ಇಲ್ಲ ಗೆಳೆಯ ಅಂತಾನೆ ಇಡೋಣ, ಗೆಳೆಯರ ಬಳಗ ಜಾಸ್ತಿ ಜನ ಇದ್ದದಕ್ಕೆ ಗೆಳೆಯ ಅಂತಾನೆ ಇಡೋಣ, ಬೇರೆ ಹೆಸರು ಬೇಡ ಗೆಳೆಯ ಅಂತಾನೆ ಇಡೋಣ ಅಂತಂದ್ರು.
ಹ್ಮ್ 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 ಹ್ಮ್. ಈಗ ಗೆಳೆಯ ಅನ್ನೋದು ಇಲ್ಲಿಗೆ ತಂದು ಒಂದ್ ನಾಲ್ಕು ವರ್ಷ ಆಯ್ತು ಅಂತ ಅಂತ ಅಂದ್ರೆ ನಾಲ್ಕು ವರ್ಷದಲ್ಲಿ ಎಷ್ಟು ಹಬ್ಬ ಕೊಟ್ಟಿರ್ಬೋದು ನಿಮ್ ಪ್ರಕಾರ?
ನಾಲ್ಕು ವರ್ಷ ಆಯ್ತಣ್ಣ. ಅಣ್ಣ ನಾಲ್ಕು ವರ್ಷ ಹಬ್ಬದಲ್ಲಿ ಅಂತಂದ್ರೆ ಒಂದು ನಾವು ಮಾಡಿರೋ ಒಂದು ಇಪ್ಪತ್ತು ಇಪ್ಪತ್ತೆರಡು ಹಬ್ಬ ಆಗಿದೆ.
ಇಪ್ಪತ್ತೆರಡು ಹಬ್ಬ ಆಗಿದೆ. ಈ ಇಪ್ಪತ್ತೆರಡು ಹಬ್ಬದಲ್ಲಿ ನಿಮ್ಮ ಹುಡ್ರು ಗೆಳೆಯರ ಬಳಗ ಏನೇನಿದೆ, ಸಚಿನ್ ಅಂತ ಅಥವಾ ಯಾವ್ದೋ ಒಂದು ನಿಮ್ಮ ಹೆಸರು, ಇಲ್ಲಿ ಯಾರೋ ಒಬ್ರ ಹೆಸರು ಒಬ್ರಿಗೊಬ್ರಿಗೆ ಗೊತ್ತಿರುತ್ತೆ. ಇವ್ರನ್ನ ಬಿಟ್ಬಿಟ್ಟು ಈಗ ನಮ್ಮ ಇಬ್ರು ಹುಡ್ರಿದ್ದಾರೆ, ಅವ್ರಿಗೆ ನಿಮ್ಮ ಹೆಸರೆಲ್ಲ ಗೊತ್ತಿರಲ್ಲ ಏನೋ ಅನ್ಕೊ, ಆ ಥರ ಗೆಳೆಯ ಅನ್ನೋದು ಎಷ್ಟು ಜನಕ್ಕೆ ಗೊತ್ತಿರ್ಬೋದು ಒಂದು ಹೋರಿಯಾಗಿ ಗೆಳೆಯ ಅಂತ ಅಂದ್ರೆ
ಗೆಳೆಯ ಅಂತ ಗೌರಿ ಇದ್ರೆ ಭಾಳ ಜನ ಗೊತ್ತಾಗಿದೆ ಅಣ್ಣ.
ಗೊತ್ತಾಗಿದೆ ಅಲ್ಲ ನಿಮ್ಮ ಪ್ರಕಾರ?
ನಾನು
ಈಗ ನಾನು ಒಂದು ಎಕ್ಸಾಂಪಲ್ ಕೊಡ್ತೇನೆ, ಹೆಂಗೆ ಅಂದ್ರೆ ಈಗ ಒಂದು ಹಂಡ್ರೆಡ್ ಪರ್ಸೆಂಟ್ ಅಂತ ಕೊಟ್ರೆ ಎಷ್ಟು ಪರ್ಸೆಂಟ್ ಗೊತ್ತಿರ್ಬೋದು ಜನಕ್ಕೆ?
ಅಂದರೆ ಈಗ ಗೆಳೆಯ ಅಂತ ಈ ಹೋರಿ ಬಂದ್ಮೇಲೆ ನನ್ನ ಹೆಸರು ಭಾಳ ಜನ ಗೊತ್ತಾಗಿರೋದಣ್ಣ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಒಂದು ಎಂಬತ್ತು ಪರ್ಸೆಂಟ್ ಅಂತೂ ಗೊತ್ತಾಗಿರುತ್ತೆ ಜನಕ್ಕೆ ಗೊತ್ತಾಗಿರೋದು.
ಎಂಬತ್ತು ಪರ್ಸೆಂಟ್ ಗೊತ್ತಾಗಿದೆ. ಈಗ ಅದೇ ಈಗ ಹೆಸರಾಗಿರೋ ಲೆವೆಲ್ಗೆ ಈಗ ಯಾರೇ ಒಬ್ರು ಹೋರಿ ತಂದ್ರು ಹೆಸರಾಗ್ಬೇಕು ಅನ್ನೋದು ಡಿಫ್ರೆಂಟು, ಬಹುಮಾನಕ್ಕೆ ಅನ್ನೋದು ಡಿಫ್ರೆಂಟ್. ಈಗಿನ ಕಾಲದಲ್ಲಿ ಎಲ್ಲರೂ ನಂದು ಹೆಸರಾಗಬೇಕು ಅನ್ನೋದೊಂದು ಆಸೆ ಇರುತ್ತೆ, ಅವ್ರು ಹೇಳ್ಕೊಂಡೇ ಇದ್ರು ಅದೊಂದು ಆಸೆ ಇರುತ್ತೆ, ಹೆಸರಾದ್ರೆ ಚೆನ್ನಾಗಿರುತ್ತಪ್ಪ ಅಂತ. ಆ ಈ ಸಾಲಲ್ಲಿ ಗೆಳೆಯ ಒಂದ್ ಹತ್ತು ಹೋರಿಗಳು ನಿಂತಿದಾವೆ ಅಂತ ತಿಳ್ಕೊಳ್ಳಿ, ಹತ್ತು ಹೋರಿಗಳು ಹೆಸರು ಮಾಡ್ಕೊಂಡಿದಾವೆ, ಅದ್ರಲ್ಲಿ ಇದು ಒಂದಿದೆ, ಓಕೆನಾ? ಆ ಸಾಲಲ್ಲಿ ಗೆಳೆಯ ಎಷ್ಟನೇ ಸ್ಥಾನದಲ್ಲಿ ನಿಲ್ಬೋದು ನಿಮ್ ಪ್ರಕಾರ ಹೆಸರು ಆಗಿರೋದ್ರಲ್ಲಿ? ಕರೆಕ್ಟಾಗಿ ಹೇಳಿ, ಏಕೆಂದ್ರೆ ಸುಮ್ಮನೆ ನಾವಾಗೆ ಹೇಳೋದ್ ಬೇಡ ಹೆಸರಾಗಿದೆ ಅಂತ ಹೇಳ್ಕೊಡೋದು. ಇಲ್ಲಿ ನಾವು ಕಳ್ಕೊಳೋದು ಏನಿಲ್ಲ, ಪಡ್ಕೊಳೋದು ತುಂಬಾ ಇದೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋದು.
ಹಾಂ
ಎಷ್ಟನೇ ಸ್ಥಾನದಲ್ಲಿ ನಿಲ್ಬೋದು ಹೋರಿ ಹಬ್ಬದಲ್ಲಿ ಗೆಳೆಯ ಹೆಸರಾಗಿದೆ ಅಂತ ಅನ್ಕೊಂಡ್ರೆ ಎಷ್ಟನೇ ಸ್ಥಾನದಲ್ಲಿ ನಿಲ್ಬೋದು?
ಅಣ್ಣ, ನನ್ನ ಪ್ರಕಾರ ಗೆಳೆಯ ಅಂತ ಇರೋ ಸ್ಥಾನದಾಗ ಏನೋ ನಿಲ್ಸಿದ್ರೆ ಅದನ್ನ ಅದನ್ನ ನಿಂತ್ರೆ ಒಂದೇ ಸ್ಥಾನಕ್ಕೆ ನಿಂತಿದೆ.
ನಿಂತಿದೆ.
ಯಾಕಂದ್ರೆ ಗೆಳೆಯ ಅಂತ ಇಟ್ಟರೆ ಹೆಸರು ಹಬ್ಬ ಮಾಡಿದ್ರೆ ಯಾವ ಹೋರಿನೂ ಇಲ್ಲ ಇಷ್ಟು ಜನ.
ಹ್ಮ್ ಹ್ಮ್
ನಾವೇ ಇಟ್ಟಿರೋದಕ್ಕೆ ಅದು ನಿಲ್ಸಿದ್ರೆ ಒಂದೇ ಸ್ಥಾನಕ್ಕೆ ನಿಂತಿದೆ ಅದು.
ನಿಂತಿದೆ. ಈ
ಯಾಕಂದ್ರೆ ಅಷ್ಟು ಹಬ್ಬನೂ ಮಾಡಿದೀವಿ ನಾವು, ಅದು ಗೊತ್ತು ಅದ್ರ ಹಬ್ಬದ ಏನಂತಾನೆ ಎಲ್ಲರಿಗೂ.
ಹ್ಮ್ ಹ್ಮ್ ಹಬ್ಬ ಅಂದ್ರೆ ಈಗ ಹಬ್ಬಕ್ಕೆ ತಂದಿ, ಈಗ ಪರ್ಟಿಕ್ಯುಲರ್ ಆಗಿ ಹಬ್ಬಕ್ಕೆ ತಂದಿದ್ದ ಅಥವಾ ಏನಾದ್ರೂ ಕೃಷಿ
ಇಲ್ಲ, ಹಬ್ಬಕ್ಕೂ ತಂದೀವಿ, ಬೇಸಾಯನೂ ಮಾಡ್ತೀವಿ, ಎಲ್ಲದೂ ಮಾಡ್ತೀವಿ ಇದ್ರ ಜೊತೆ.
ಬೇಸಾಯ ಮಾಡುತ್ತೆ ಮಾಡ್ತಿದೆ.
ಹಾ
ಈಗ ಈಗ ಯಾಕೆಂದ್ರೆ ಏನಕ್ಕೆ ಪ್ರಶ್ನೆ ಕೇಳಿದೆ ಅಂದ್ರೆ, ಕೆಲವೊಬ್ರು ಹಬ್ಬ ಮಾಡ್ತಿರೋ ಎತ್ತನ್ನ ಬೇಸೆ ಅಥವಾ ಕೃಷಿಗೆ
ಇಲ್ಲ, ಈ ವರ್ಷ ಎಲ್ಲ ಹೋದ ವರ್ಷನೆಲ್ಲ ಬೇಸಾಯ ಮಾಡಿದ್ವಿ.
ಹ್ಮ್ ಹ್ಮ್
ಈ ವರ್ಷ ಅಂತೂ ಅದನ್ನ ಬೇಸಾಯನೂ ಮಾಡಿಲ್ಲ, ಏನೂ ಮಾಡಿಲ್ಲ ಅಣ್ಣ.
ಏನು ಮಾಡಿ ಹಾ ಹ್ಮ್ ಹಬ್ಬಕ್ಕೆ ಅಂತ ಹ್ಮ್
ಹಬ್ಬಕ್ಕೆ ಅಂದ್ರೆ ಮನೇಲೆ ಈ ವರ್ಷ ಹಾ ಹಬ್ಬಕ್ಕಂತಾನೆ ಈ ವರ್ಷ ಇರೋದು. ವರ್ಷ ವರ್ಷನೂ ಮನೆಯಲ್ಲಿ ಕಮ್ತಕ್ಕೆ ಗಿಮ್ತಕ್ಕೆ ಎಲ್ಲದೂ ಮಾಡ್ತೀವಣ್ಣ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಎತ್ ಸಿಕ್ಕರೆ ಕಮ್ತ ಗಿಮ್ತ ಎಲ್ಲಾನು ಮಾಡ್ತೀವಿ.
ಹ್ಮ್
ಈ ವರ್ಷ ಅದಕ್ಕೆ ಅದ್ರ ಜೊತೆಗೆ ಎತ್ ಸಿಗ್ಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ನಾವು ಈ ಸಲ ಬೇಸಾಯ ಮಾಡಿಲ್ಲ ಅಣ್ಣ. ಅದ್ರ ಜೊತೆ
ಬೇಸಾಯ ಮಾಡಿಲ್ಲ. ಈಗ ನೀವ್ ಹೇಳಿ, ಈಗ ನಾವ್ ಹೇಳೋದು ಡಿಫ್ರೆಂಟು, ಈಗ ಬೇರೆಯವ್ರು ಹೇಳೋದು, ಅಭಿಮಾನಿಗಳು ಹೇಳೋದು ಡಿಫ್ರೆಂಟು. ಗೆಳೆಯನ ಹೋರಿ ನಿಮಗೆ ಏನಕ್ಕೆ ಬೇಕು ಫಸ್ಟ್ ಆಫ್ ಆಲ್?
ನಮಗೆ ಏನಕ್ಕೆ ಬೇಕಂತಂದ್ರೆ ಮೊದ್ಲ ಮತ್ತೆ ಹಬ್ಬ ಮಾಡಕ್ ಬೇಕು ನಮಗೆ.
ಹ್ಮ್
ಹಬ್ಬ ಮಾಡಕ್ ಬೇಕು. ಮನೆಯಲ್ಲಿ ಅವ್ನು ಇರೋ ರೀತಿಗೆ ನಮ್ಮ ಮನೆಗೆ ಒಂಥರ ಮಗ ಈ ಥರ ಇದ್ದ ಇದ್ದಂಗೆ ಅಣ್ಣ ಅವನು.
ಹ್ಮ್ ಹ್ಮ್ ಅಲ್ಲ, ಈಗ ಓಕೆ, ಏಕೆಂದ್ರೆ ಮನೇಲಿ ತಗೊಂಬಂದಿರ ತಗೊಂಬಂದಿರ್ತೀರಾ, ಕಟ್ಟಿರ್ತೀರಾ, ಹಬ್ಬ ಮಾಡಿರ್ತೀರಾ. ಈಗ ಕೃಷಿ ಚಟುವಟಿಕೆಗೂ ಬಳಸಲ್ಲ ಅಂದಾಗ ಎತ್ತನ್ನ ನನಗಾದ್ರೂ ಬೇಕಪ್ಪ ಇವನು ಅಂತ ಅಂದ್ರೆ ಹಬ್ಬದ ಬಿಟ್ಟಾಕಿ, ಯಾಕೆಂದ್ರೆ ಹಬ್ಬ ಮಾಡ್ತೀರಾ, ಸಂಜೆ ಬಂದು ಕಟ್ಟಾಕ್ತೀರಾ, ಆದ್ಮೇಲೂ ನನಗೆ ಬೇಕು ಇವನು ಅಂತ ಅನಿಸ್ತಿದೆ ಅಂದ್ರೆ ನಿಮಗೆ ಅಂಥದ್ದವನು ಏನೋ ಒಂದು ಕೊಟ್ಟಿರ್ತಾನೆ, ಅದಕ್ಕೆ ಬೇಕು ಅಂತ ಅನ್ಸಿರುತ್ತೆ. ಆ ಪರ್ಟಿಕ್ಯುಲರ್ ಪಾಯಿಂಟ್ ಬರ್ಲಿ ಅಂತ ಕೇಳ್ತಿದ್ದೀನಿ, ಏನಕ್ಕೆ ಬೇಕಾಗ್ಬೋದು ಅಂತ?
ಅಂದ್ರೆ ಅಣ್ಣ ಅವನ ಗುಣ, ಅವ್ನ ಬುದ್ಧಿ ಗಿದ್ದಿ ಎಲ್ಲ ನೋಡಿ ಮನ್ಯಾಗ ಹುಡುಗರ ಜೊತೆಗೆ ಹುಡುಗರಾಗೆ ಇದ್ಬಿಡ್ತಾನ.
ಹ್ಮ್
ಈಗ ಸಣ್ಣ ಮಕ್ಕಳು ಹಿಡ್ಕೊಂಡ್ರು ಯಾರೇ ಏನು ಮಾಡಿದ್ರು ಒಂದ್ ಏನು ಮಾಡಲ್ಲ. ಯಾರೇ ಬಂದು ದೂರದಿಂದ ಹಿಡ್ಕೊಂಡ್ರು ಮನೆಯವ್ರು ಯಾರೋ ಒಬ್ರು ಇದ್ರೆ ಸುಮ್ಮನೆ ಇರ್ತೈತಿ. ಸಣ್ಣ ಹುಡುಗ ಪ್ರತಿಯೊಬ್ಬ ಇಂಥ ಸಣ್ಣ ಹುಡುಗ ಹೋದ್ರು ನಮ್ಮ ಮನೇಲಿ ಇದಾರಣ್ಣ, ನಮ್ಮ ಕಾಕನ ಮಕ್ಕಳೆಲ್ಲ ಇದಾರೆ. ಅವ್ರಿಗೆ ಹೋದ್ರು ಒಂದೇನಾರ ಆಯಲ್ಲ ಅದು ಆಯಲ್ಲ.
ಹಾ ಇಲ್ಲ ಹಾ ಇಲ್ಲ
ನಮ್ಮ ತಾಯಿಯವರೆಲ್ಲ ಹೋದ್ರು ಇವತ್ತಿನವರೆಗೂ ಹಿಂಗ್ ಚೆಂಡ್ ಆಡ್ಸಿದ್ ದಾಖಲೆ ಇಲ್ಲ ಅದ್ರದ್ದು.
ದಾಖಲೆ ಇಲ್ಲ.
ಅವ್ರ ಅದ್ ಬಂತಂದ್ರೆ ನಮ್ಮ ತಾಯಿಯವ್ರು ಏನಾರು ಬಂತಂದ್ರೆ ಅದ್ ನೋಡಿದ್ರೆ ಏನೋ ಒಂಥರ ಖುಷಿ ಆಗ್ಬಿಡ್ತದೆ, ಬಂತಲ್ಲ ಅಮ್ಮ ಅಂತ.
ಖುಷಿ ಆಗುತ್ತೆ.
ಆ ದಿನಾನು ತಿಂಡಿ ಇಡೋದು ನಮ್ಮ ತಾ ನಮ್ಮ ಕಾಕ ಇದಾರೆ, ನಮ್ಮ ತಂದೆ ಇದಾರೆ, ಭಾಳ ಹೆಚ್ಚಿಗೆ ನೋಡ್ಕೊಳೋದ್ರೆ ನಮ್ಮ ತಾಯಿ ಅಣ್ಣ ಇದ್ರದ್ದು.
ಹ್ಮ್ ಹ್ಮ್ ಹ್ಮ್. ಈಗ ಹೋರಿ ಬಕ್ಕದಲ್ಲಿ ಕಟ್ಟಿದ್ದೀರಾ, ಈಗ ಯಾವಾಗಾದ್ರೂ ಅನ್ಸುತ್ತೆ, ನಾನು ಈ ಪ್ರಶ್ನೆ ಏನಕ್ಕೆ ಕೇಳ್ತೀನಿ ತಪ್ಪು ಅಂತ ನಾನು ಹೇಳ್ತಿಲ್ಲ, ಏಕೆಂದ್ರೆ ಅದರಲ್ಲಿಯೂ ಹೆಸರು ಮಾಡ್ಕೊಂಡು ಎತ್ತುಗಳು ತುಂಬಾ ಇದಾವೆ.
ಇಲ್ಲ
ಈಗಿನ ನಾನು ಕೇಳಿರೋ ಪ್ರಕಾರ, ಏಕೆಂದ್ರೆ ತುಂಬಾ ಸಂದರ್ಶನ ತಗೊಂಡಾಗ ಅಣ್ಣ ಈಗ ಪಿ ಪಿ ಇದೆ ಟ್ರೆಂಡ್ ಅಣ್ಣ, ಹಂಗಾಗಿ ಪಿ ಪಿ ಹೋರಿ ಕಟ್ತೀವಿ. ಲಾಸ್ಟ್ ಒಂದು ನಿನ್ನೆ ಸಂದರ್ಶನ ಮಾಡಿದಾಗ ಅವರು ಹೇಳಿದ್ರು ಅಣ್ಣ ಪಿ ಪಿ ನೆಕ್ಸ್ಟ್ ಇಳಿಸ್ತಿದೀವಿ ಈಗ ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳ್ತಿರೋದು, ಗೆಳೆಯ ಅನ್ನೋ ಒಂದು ಹೋರಿ ತಗೊಂಬಂದಿದ್ದೀರಾ, ಪಿ ಪಿ ಎತ್ತುಗಳು ಫೇಮಸ್ ಆಗ್ತಾ ಆಗ್ತಾ ಬರ್ತಿದೆ ಇತ್ತೀಚೆಗೆ. ನಿಮಗೆ ಯಾವಾಗಾದ್ರೂ ಅನ್ಸಿದ್ಯಾ ಪಿ ಪಿ ಎತ್ತು ಕಟ್ಟಬೇಕಾಗಿತ್ತು, ಅಥವಾ ಈ ಇದಕ್ಕೆ ಪಿ ಇದಕ್ಕೆ ನನ್ನ ಪ್ರಕಾರ ಒಂದ್ ಸ್ವಲ್ಪ ಚಿಕ್ಕದಿದೆ ಎತ್ತು, ಅಷ್ಟು ಪ್ರಿಫರ್ ಆಗಲ್ಲ ಅನ್ಕೊಂತೀನಿ.
ಇಲ್ಲಣ್ಣ, ಇದಕ್ಕೆ ನಾವು ಅನ್ಕೊಂಡಿದ್ವಿ, ಇದಕ್ಕೆ ಪಿ ಪಿ ಸ್ಪೀಡ್ ಇರೋದ್ ನೋಡಿ ಇದಕ್ಕೆ ಪಿ ಪಿ ಏರ್ಸೋಣ, ಆಕ್ಷನ್ ಇದೆ ಪಿ ಪಿ ಇದಕ್ಕೆ ಏರ್ಸೋಣ ಅಂತ ಮಾಡಿದ್ವಿ. ನಮ್ಮ ಹುಡುಗರೆಲ್ಲ ಇದ್ದಾರ ನೋಡಿ ಬೇಡ ಪಿ ಪಿ ಏನ್ ಏರ್ಸೋದ್ ಬೇಡ ಅಂತೂ ನಮ್ಗೆ ಅಷ್ಟು ಮಿಕ್ಕಿ ಹೆಚ್ಚು ಹಬ್ಬ ಮಾಡೋದು ಏನಾರ ಇತ್ತಂದ್ರೆ ಪಿ ಪಿ ಎತ್ತ ತರೋಣ. ಮತ್ತೊಂದು ಅವರಿಗೆ ಮೊದ್ಲನ ಮಾತು ಪಿ ಪಿ ತರ ಆಸೆ ಇಲ್ಲ ಅಣ್ಣ, ಆಕ್ಷನ್ ಓರಿ ತರ್ಬೇಕನ್ನೋದು ಇನ್ನೂ ಭಾಳ ಐತಿ.
ಪಿ ಪಿ ಎತ್ತು
ಪಿ ಪಿ ಮೇಲೆ ನಮ್ಗೆ ಅಷ್ಟು ಕ್ರೇಜ್ ಇಲ್ಲ ಅಣ್ಣ. ಮೊದ್ಲೇ ಹೇಳ್ತೀವಿ ಪಿ ಪಿ ಮೇಲೆ ಕ್ರೇಜ್ ಇಲ್ಲ, ನಮ್ಗೆ ಇರೋದೇ ಬಕ್ಕ.
ಹ್ಮ್ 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 ಬಕ್ಕ. ಹ್ಮ್ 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 ಹ್ಮ್
ಬಕ್ಕದಲ್ಲೇ ಆಕ್ಷನ್ ಇರ್ಬೇಕು ನಮ್ಗೆ, ಅದ್ರಲ್ಲೇ ನಾವು ಹಬ್ಬ ಮಾಡ್ಬೇಕು. ಗೆಳೆಯ ಅನ್ನೋದು ಮತ್ತೆ ಮುಂದಕ್ಕೆ ಬೆಳೆಸ್ಕೊಂತ ಹೋಗ್ಬೇಕು ಅದನ್ನ.
ಹ್ಮ್ ಹ್ಮ್ ಹ್ಮ್
ಇಲ್ಲಿಗೆ ಬಿಟ್ರೆ ಬಿಡಲ್ಲ ಅಣ್ಣ ಅದನ್ನ, ಯಾಕಂದ್ರೆ ಹೋರಿ ಹಬ್ಬ ಇಲ್ಲಿಗೆ ಬಿಟ್ರೆ ಯಾರು ನಿಲ್ಸಲ್ಲ ಅದನ್ನ.
ಹ್ಮ್ ಹ್ಮ್
ನಾವು ಮಾಡ್ಕೊಂತ ಹೋದ್ರೆ ಮತ್ತೆ ಬೆಳೆಯುತ್ತದ. ಅದಕ್ಕಾಗಿ ಇದ್ರ ಜೊತೆಗೆ ಇನ್ನೊಬ್ಬನ ರೆಡಿ ಮಾಡ್ಕೊಣ ತರ್ಬೇಕು ಅನ್ನೋದು ಭಾಳ ಐತಣ್ಣ, ಬಿಡಲ್ಲ.
ಹ್ಮ್
ಮುಂದಿನ ವರ್ಷ ತರ್ತವಿ ಗೆಳೆಯ ಅನ್ನೋ ಬ್ರ್ಯಾಂಡ್ ಮತ್ತೆ ಇದಕ್ಕೂ ದೊಡ್ಡದಾಗೆ ಮಾಡ್ತೀನಿ.
ದೊಡ್ಡದಾಗೆ ಮಾಡ್ತೀರಾ.
ಹಾ,
ಈಗ ಇದಕ್ಕೆ ಎಷ್ಟು ವರ್ಷ ಆಗಿರ್ಬೋದು ಅಂದಾಜು?
ಇದಕ್ಕಣ ನಾ ತಗೊಬಂದು ನಮ್ಮ ಕೈ ಸಿಕ್ಕಿರೋದು ಈಗ ನಾಲ್ಕು ವರ್ಷ ಅಣ್ಣ ನಮ್ಮ ಕೈಗೆ.
ಹ್ಮ್ ಹ್ಮ್
ಹಬ್ಬ ಅಂದ್ರೆ ಇದಕ್ಕೊಂದು
ಒಂದ್ ಟೆನ್ ಆಗಿರ್ಬೋದಾ?
ಒಂದು ಹತ್ತು ವರ್ಷ ಆಗಿರ್ಬೋದಣ್ಣ.
ಒಂದ್ ಹತ್ತು ವರ್ಷ ಆಗಿರ್ಬೋದು.
ಹ್ಮ್,
ಅಂದ್ರೆ ಇನ್ನು ಏನಿಲ್ಲ ಅಂದ್ರೂ ಒಂದ್ ಏಳು ವರ್ಷ ಎಂಟು ವರ್ಷ ಅಂತೂ ಹಬ್ಬ ಅಂತೂ ಮಾಡ್ಬೋದು.
ಹಬ್ಬ ಮಾಡ್ತೀವಣ್ಣ ಇದ್ರಲ್ಲ.
ಅದೇ ಗೆಳೆಯ ಗೆಳೆಯನಾಗಿ ಎಷ್ಟು ವರ್ಷ ಹಬ್ಬ ಮಾಡ್ಬೋದು ಅಂತ
ಅವನು ಇರೋ ತನಕ ಹಬ್ಬ ಮಾಡ್ತೀನಿ ಅಣ್ಣ ನಾನು.
ಅಂದ್ರೆ ನಾವ್ ಹೇಳಿದ ಪ್ರಶ್ನೆ ನಿಮ್ಗೆ ಅರ್ಥ ಆಯ್ತು ಅನ್ಸುತ್ತೆ.
ಗೊತ್ತಾಯ್ತಣ್ಣ.
ಹೆಸರು ಚೇಂಜ್ ಆಗ್ಬಾರ್ದು ಅದು, ಅದೇ ಗೆಳೆಯನಾಗಿ.
ಚೇ ಇದ್ರ ಗೆಳೆಯ ಅಂತ ಹೆಸರು ಇಟ್ಟಿದ್ದೀನಿ ಅಣ್ಣ ಇದನ್ನ.
ಹ್ಮ್
ಇದನ್ನ ತಗೊಂಡೋಗಿ ಮತ್ತೆ ಬೇರೆ ಹೆಸರು ಇಟ್ಟು ಹಬ್ಬ ಮಾಡಲ್ಲ.
ಹ್ಮ್ ಹ್ಮ್
ಇದಿರೋವರೆಗೂ ಗೆಳೆಯ ಅಂತಾನೆ ಇಟ್ಟು ಹಬ್ಬ ಮಾಡ್ತೀನಿ.
ಹ್ಮ್ ನಾನ್ ಕೇಳಿದ್ದು ಬೇರೆಯವ್ರ ಮನೆಗೆ ಹೋದಾಗ ಎಲ್ಲಾದ್ರೂ ಚೇಂಜ್ ಆಗುತ್ತೆ ಆ ರೀತಿ ಕೇಳಿದ್ದು.
ಕೊಡಲ್ಲ, ಕೊಡಲ್ಲ ಅಣ್ಣ, ಹೋರಿನ ಕೊಡಲ್ಲ.
ಕೊಡಲ್ಲ, ಹೋರಿ ಕೊಡಲ್ಲ. ಈಗ ನಾನೇ ಈಗ ನಾನೇ ಹೈಯೆಸ್ಟ್ ರೇಟಿಗೆ ಬಂದು ಕೇಳಿದೆ ಅಂತ ತಿಳ್ಕೊಳ್ಳಿ.
ಅದು ಸಾಯೋವರೆಗೂ ನನ್ನ ಮನೇಲೇ ಇರ್ಬೇಕದು
ಯಾ ಯಾಕೆ ಈ ಪ್ರಶ್ನೆ ಬರುತ್ತೆ ಅಂದ್ರೆ, ಎಲ್ಲೋ ಒಂದ್ ಹತ್ರ ನಿಮ್ ಹಬ್ಬ ನೋಡಿರ್ತಾರೆ ಜನಗಳು, ಅವಾಗ ಅನ್ಕೊಂಡಿರ್ತಾರ ಹೋರಿ ಕೊಟ್ರೆ ತಗೊಂಬೋದೇನಪ್ಪಾ ಅಂತ ಅವ್ರ ತಲೆಯಲ್ಲಿ ಬಂದಿರ್ಬೋದು ಅನ್ನೋ ಒಂದು ಉದ್ದೇಶಕ್ಕೆ ನಿಮ್ಮಿಂದ ಒಂದು ಉತ್ತರ ಹೋಗ್ಲಿ ಅಂತ ಅಷ್ಟೇ.
ಅಣ್ಣ. ದುಡ್ಡಿಗೆ ಆಸೆ ಅಂತೂ ಮಾಡಲ್ಲ ಆತ.
ಹ್ಮ್ ಹ್ಮ್ ಹ್ಮ್
ಎಷ್ಟೇ ಲಕ್ಷ ಕೊಟ್ಟು ಸುರಿದ್ರು ಕೊಡ್ತೇವೆ ಅಂತಂದ್ರು ಅದನ್ನ ಕೊಡೋದು ಮನಿ ಮುಟ್ಟು ದಾಟ್ಸಲ್ಲ ಅಣ್ಣ.
ಮನೆ ಮಾತ್ರ ದಾಟ್ಸಲ್ಲ.
ಅದನ್ನ ದಾಟ್ಸೋದೇ ಇಲ್ಲ.
ಹ್ಮ್ ಹ್ಮ್
ಮೊದ್ಲನ್ ಮತ್ತೆ ನಾ ಕೊಡ್ತಾನೋ ಅದ್ರ ಅಭಿಮಾನಿಗಳು ಕೊಡಲ್ಲ, ನಮ್ಮ ಹುಡುಗರು ಕೊಡಲ್ಲ ಅಣ್ಣ.
ಹ್ಮ್ ಹ್ಮ್
ಮೊದ್ಲ ಇವತ್ತಿನವರೆಗೂ ನಾವ್ ಯಾರಿಗೂ ನಾವೇ ಮಾಲೀಕರು ಅಂತ ಹೇಳ್ಕೊಂಡು ಎಲ್ಲೇ ಹೋದ್ರು ಗೆಳೆಯ ಹುಡುಗರು ಅವರೇ ಮಾಲೀಕರು, ಅವರೇ ಇದ್ರದ್ದು.
ಹ್ಮ್ ಹ್ಮ್
ನಾವ್ ಇರ್ಲಂಗಿದ್ರು ಅವರೇ ಮಾಡ್ಕೊಂಡ್ ಬರ್ತಾರೆ ಅದನ್ನ.
ಹ್ಮ್ ಹ್ಮ್ ಹ್ಮ್
ಇವತ್ತು ಅಕಸ್ಮಾತ್ ನಾವೇನೋ ಇರ್ಲಂಗ ಎಲ್ಲಿಗಾರ ಹೋದ್ವಿ ಅಂತಂದ್ರೆ ಅಲ್ಲಿ ಮನೆಗೆ ಇತ್ಲಾಗ ಹೋರಿ ಐತ್ ಕಟ್ಟೋಗ್ರಪ್ಪ ಅಂತ ಅವರೇ ತಗೊಂಡು ಅವರೇ ಮಾಡಿ ಕಟ್ಟೋರ್ತಾರೆ, ಅವರೇ ಮಾಡ್ಕೊತಾರೆ.
ಅವರೇ ಮಾಡ್ಕೊ.
ನಾವ್ ಇರ್ಲಂಗಿದ್ರು ಅವರೇ ಹಬ್ಬ ಮಾಡ್ಕೊ ಬರ್ತಾರೆ. ಅಣ್ಣ ಹಿಂಗೆ ಹಬ್ಬಕ್ಕೆ ಹಾಕಿ ಹೋಗ್ಕ ಹಾಕಿ ಹೋಗ್ರಪ್ಪ ಅಂದ್ರೆ ಸಾಕು, ಅವರೇ ಹಬ್ಬ ಮಾಡ್ಕೊ ಬರ್ತಾರೆ. ನಾವ್ ಇದ್ರು ಬಿಟ್ರೇನ್ ಅವ್ರದೇ.
ಹ್ಮ್ ಈಗ ಅದೇ ಹಬ್ಬ ಹಾಕೋದೆಲ್ಲ ಹೆಂಗಿರುತ್ತೆ ನಿಮ್ದು? ಈಗ ನಾಳೆ ನಾಡಿದ್ದು ಹಬ್ಬ ಇದೆ ಅಥವಾ ಇನ್ನೊಂದು ವಾರದಲ್ಲಿ ಹಬ್ಬ ಇದೆ ಅಂತ ಅಂದ್ರೆ ಡಿಸಿಷನ್ ಹೆಂಗ್ ತಗೋತೀರಾ ಅಥವಾ ಅದ್ರ ಪ್ರಿಪ್ರೇಷನ್ ಎಲ್ಲ ಹೆಂಗ್ ಮಾಡ್ತೀರಾ ಅಂತ?
ಮೊದ್ಲೇ ಮಾತಣ್ಣ, ನಾವು ಹಬ್ಬಿಗೆ ಹಾಕಿದೀವಿ ಅಂತಂದ್ರೆ ಒಂದು ಹದಿನೈದು ದಿನದ ಮುಂಚೆ ಈಗ ನಂಬರ್ ನೋಡ್ತೀವಣ್ಣ. ಮೊದ್ಲು ಆ ಕಡೆ ಈ ಕಡೆ ನೋಡ್ಕೊಂಡೆ ನಾವು ತಗೋಣ ನಂಬರ್, ಹಂಗೆ ತಗೊಳಲ್ಲ. ನಮ್ಗೆ ಇಷ್ಟ ಆತಂದ್ರೆ ಹದಿನೈದು ದಿನ ಮುಂಚೆ ನಾವು ನೋಡ್ತೀವಣ್ಣ, ನಂಬರ್ ತಗೊಂತೀವಿ. ತಗೊಂಡು ಅದನ್ನ ಈಜು, ಸ್ವಿಮ್ಮಿಂಗು, ಆಮೇಲೆ ರನ್ನಿಂಗ್ ಗಿನ್ನಿಂಗ್ ಎಲ್ಲ ಮಾಡಿಸ್ತೀವಿ ಅಣ್ಣ. ರನ್ನಿಂಗ್ ಮಾಡಿಸಿ ಹೋರಿ ನೋಡ್ತೀವಣ್ಣ. ಈಗ ಹುಷಾರಿತ್ತು ಎಲ್ಲ ರೆಡಿ ಇತ್ತಂದ್ರೆ ಹೋರಿ ಹಾಕೋದಣ್ಣ. ಎಲ್ಲ ಹುಡುಗರದ್ದು ಡಿಸಿಷನ್ ಒಂದೇ. ಅವ್ರು ಏನಾರು ಮಾಡಿ ಅಣ್ಣ ಹಾಕಾನ ಇಲ್ಲಿಗೆ ಅಂತಂದ್ರೆ ಹಾಕದೆ.
ಹಾಕದೆ ಅಂದ್ರೆ ಒಬ್ಬರೇ ಡಿಸಿಷನ್ ತಗೊಳಲ್ಲ, ಹಾಕೋದು.
ನಮ್ದು ಒಬ್ಬರದೇ ಡಿಸಿಷನ್ ಇಲ್ಲ, ನಮ್ಮ ಹುಡುಗರನ್ನ ಕೇಳೋಣ ಹಾಕೋದು. ಅಣ್ಣ ಅವ್ರು ಇಲ್ಲಿಗೆ ಹಾಕಾನ ಅಂತಂದ್ರೆ ಹಾಕನ್ರಪ್ಪ ಅಲ್ಲಿಗೆ.
ಹ್ಮ್ ಪರ್ಟಿಕ್ಯುಲರ್ ನಮ್
ಮತ್ತೆ ಎಲ್ಲ ಹುಡುಗರು ಫೋನ್ ಮಾಡೇ ಕೇಳ್ದ, ಅಪ್ಪ ಹಿಂಗೆ ಹುಡುಗ ಹೋರಿ ಹಾಕಾಕತ್ತವ ಹೆಂಗ್ರಿ ಅಂತಂದು. ನಾನು ಹಾಕ ಅಂತ ನಾನು ಹಾಕದ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನಾರ ಫೋನ್ ಮಾಡಿ ಅಣ್ಣ ಇಲ್ಲಿ ಹೋರಿ ಹಾಕೋಣ ಮತ್ತೆ ತಗೋಬರಿ ಅಂತಂದು ಅವ್ರಿಗೆ ಹೆಂಗ್ ಎಷ್ಟ ಬಂದಂಗೆ ಅಲ್ಲಿಗೆ ಹಾಕತ್ತಣ್ಣ ಅವ್ರು.
ಹ್ಮ್ ಹ್ಮ್
ನಮ್ದು ಒಬ್ಬರದೇ ಡಿಸಿಷನ್ ಅಂದ್ರೆ ನಾವು ತಗೊಳಕ್ಕಾಗಲ್ಲ.
ತಗೊಳಕ್ಕಾಗಲ್ಲ.
ಯಾಕಂತಂದ್ರೆ ಎಲ್ಲ ಹುಡುಗರು ಇರ್ತೀವಣ್ಣ ನಾವು.
ಹ್ಮ್ ಹ್ಮ್ ಹ್ಮ್
ಈಗ ನಮ್ದೇ ಒಬ್ರದ್ದು ಎಲ್ಲಿ ಹೋದ್ರು ನಡ್ಸಕ್ಕಾಗಲ್ಲ. ನಮ್ಮ ಹುಡುಗರು ಅಂತ ನಮ್ಗೆ ಇರ್ತಾರೆ, ಅವ್ರನ್ನೂ ಕೇಳ್ಬೇಕಾ.
ಹೌದೌದೌದು.
ಅದಕ್ಕಾಗಿ ಎಲ್ಲರನ್ನ ಕೇಳೇ ನಾವು ತಗೋ ಡಿಸಿಷನ್ ತಗೊಂಡು.
ಈಗ ಎಷ್ಟು ಜನ ಹೋಗ್ತೀರಾ ಅಂದಾಜು? ಈಗ ಒಂದು ಹಬ್ಬ ನಡೀತಿದೆ ಅಂದ್ರೆ ಎಷ್ಟು ಜನ ಹೋಗ್ತೀರಾ ಗೆಳೆಯ?
ಅಣ್ಣ ನಾವು ರಾತ್ರಿನೇ ಹೋಗೋದಾದ್ರೆ ಒಂದು ಟ್ಯಾಕ್ಟ್ರಿ ತಗೊಂಡು ಹೋಗ್ತೀವಣ್ಣ. ಹಬ್ಬ ಅಂದ್ರೆ ಅದರಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಬರ್ತಣ್ಣ.
ಹ್ಮ್ ಹ್ಮ್
ಮತ್ತೆ ಬೆಳಗ್ಗೆ ಎದ್ದು ನಮ್ದು ನಮ್ದೇ ಐತಣ್ಣ ಒಮಿನಿ, ಆಮೇಲೆ ಒಂದು ಇಕೋ ಗಾಡಿ ಇದೆ. ಅವ್ರೆಲ್ಲ ಹುಡುಗರು ಬೈಕಲ್ಲಿ ಎಲ್ಲ ಬರ್ತಾರಣ್ಣ.
ಎಲ್ಲ ಬರ್ತಾರೆ. ಒಂದ್ ಎಷ್ಟು ಜನ ಆಗ್ಬೋದು ಅಂದಾಜು? ನಮ್ಮ ಪ್ರಕಾರ ಹೇಳ್ತಿರೋದು ಒಂದೊಂದು ಅಂದಾಜು, ಗೆಳೆಯನ್ ಹಿಂದೆ ಬರೋರು ಒಂದ್ ಎಷ್ಟು ಜನ ಇರ್ಬೋದು ಅಂತ ಒಂದು ಅಂದಾಜು.
ಹೊರಗಿನ ಜನ ಫ್ಯಾನ್ಸ್ ಭಾಳ ಐತಣ್ಣ, ಹೊರಗಿನವ್ರು ಹೊರಗೆ ಭಾಳ ಜನ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಹಬ್ಬಕ್ಕೆ ನಾವು ಹಾಕಿದೇವ ಅಂದ್ರೆ ಜನ ನೋಡಕ್ಕಾಗಲ್ವಾ?
ಹ್ಮ್ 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 ಹ್ಮ್
ಹಾಕ್ಸಿಲ್ ನೋಡಿರ್ತೀವ. ಈಗ ನಮ್ಮ ಜೊತೆ ಬರೋರು ನಮ್ಮ ಹುಡುಗರು ಗೊತ್ತಿರ್ತದ, ಅವ್ರು ಎಷ್ಟು ಯಾರ್ಯಾರು ಬಂದಿರ್ತಾರೆ ಎಲ್ಲ ನೋಡಕ್ಕಾಗಲ್ಲ. ಅಲ್ಲಿ ಭಾಳ ಜನ ಬರ್ತಾರೆ, ಅವರು ಇರೋರು ಅಂತನಲ್ಲ.
ಹ್ಮ್ ಹ್ಮ್
ನಾವು ಕರೆದ್ರು ಕರಿಲಂಗಿದ್ರು ಅವ್ರದೇ ಅವ್ರಿ ಅನ್ಕೊಂಡು ಅವರೇ ಬರ್ತಾರಣ್ಣ.
ಅವರೇ ಬರ್ತಾರೆ.
ಅಣ್ಣ ನಾ ಬಂದಿ ಅಣ್ಣ ನಾ ಬಂದ್ ಅವ್ರೆ ಅಣ್ಣ ಬಂದೇವಣ್ಣ ಅಂತ ಒಂದು ಖುಷಿ ಆಯ್ತಣ್ಣ ಅಂತ ಅವರೇ ಕೇಳ್ತಾ ಒಂದೊಂದ್ಸಲಿ.
ಹ್ಮ್ ಹ್ಮ್ ಈಗ ನಂಬರ್ ಅಂತ ಏನಾದ್ರು ನೀವು ಸ್ಪೆಸಿಫಿಕ್ ಆಗಿ ಯಾವ್ದಾದ್ರು ಇದೆಯಾ ಅಥವಾ ಯಾವ್ದಾದ್ರು?
ನೂರ ಎಂಟು ಅಣ್ಣ, ನೂರ ಎಂಟು.
ಯಾವ್ದು ಹೇಳಿ? ನೂರ ಎಂಟು ಆಂಬ್ಯುಲೆನ್ಸ್ ನಂಬರು.
ಯಾ ಇಲ್ಲ, ನಮ್ಮ ಹುಡುಗರದು ಇವಂದು ಭಾಳ ಆಸೆ ಅದು, ಇವಂದು
ಏನು ನೂರ ಎಂಟು ಅಂತ? ಹ್ಮ್ ಹ್ಮ್
ನಮ್ಮದು ಪಕ್ಕಾ ಕೆ ಡಿ ಎಮ್ ಅಭಿಮಾನಿ ಅಣ್ಣ.
K D M king.
K D M king
ಹ್ಮ್ ಹ್ಮ್ ಹ್ಮ್
ಇವಂದು ಭಾಳ ಆಸೆ ನೂರ ಎಂಟು ನಂಬರ್ ಅನ್ನೋದು. ಇವಂದು ಪ್ರಕಾರನೇ ಅಣ್ಣ ನೂರ ಎಂಟ ಇರಲಿ ಅಂತ. ಸರಿ ಆತ್ ನೂರ ಎಂಟ ಇಡೋಣಪ್ಪ.
ಹ್ಮ್ ಹ್ಮ್
ನೂರ ಎಂಟು ಸಿಗ್ಲಿದ ಕಾರಣಕ್ಕೆ ಇನ್ನೂರ ಎಂಟು ತಗೊಂತೀನಿ.
ಇನ್ನೂರ ಎಂಟು.
ಒಟ್ಟ ನಮ್ಗೆ ಏನೇ ನಂಬರ್ ತಗೊಂಡ್ರು ಎಂಟು ಇರ್ಬೇಕು.
ಹ್ಮ್ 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 ಈಗ ಈಗ ಇಲ್ಲಿರೋರಲ್ಲಿ ಎಷ್ಟು ಜನ ಕೆ ಡಿ ಎಂ ಕಿಂಗ್ ಅಭಿಮಾನಿಗಳು ನಿಮ್ಮ ಪ್ರಕಾರ?
ಎಂಟು ಇರ್ಲಂಗಿದ್ರೆ ಇಲ್ಲ
ಇವರೊಬ್ರೇನಾ ಬ್ರದರ್?
ಅಪ್ಪಟ ಅಭಿಮಾನಿ.
ಈಗ ನೀವು ನಿಮಗೆ ಒಂದು ಪ್ರಶ್ನೆ ಕೇಳ್ತೀನಿ ನಾನು, ನೀವೇ ಅದು ಕರೆಕ್ಟಾಗಿ ಆನ್ಸರ್ ಹೇಳಿ.
ಸರಿ,
ಕೆ ಡಿ ಎಂ ಕಿಂಗ್ ಇಲ್ಲಿ ನಿಂತಿದೆ, ಸಂದರ್ಶನ ನಾವು ತಗೊಳೋದಿದೆ, ಮುಂದೆ ತಗೊಳ್ಬೇಕು ಅದನ್ನು, ಮುಂದೆ ನಿಂತಿದೆ ಅದು ಕೆ ಡಿ ಎಂ ಕಿಂಗು, ನಿಮ್ ಗೆಳೆಯ ಇಲ್ಲಿ ನಿಂತಿದೆ, ಅದರಿಂದ ಏನೋ ಒಂದು ಇದಕ್ಕೆ ಹೇಳ್ಕೊಡ್ತಿ ಕೆ ಡಿ ಎಂ ಕಿಂಗಿಗೆ ಕೇಳ್ತಿದ್ದೀರಾ ಅಂತ ತಿಳ್ಕೊಳ್ಳಿ, ಏನೋ ಒಂದು ಹೇಳಪ್ಪ ನಮ್ ಗೆಳೆಯನ ಬಗ್ಗೆ ಅಂತ, ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ, ಏನು ಹೇಳ್ಬೋದು ಅಲ್ಲ, ಏನು ಹೇಳಿದ್ರೆ ಚೆನ್ನಾಗಿರುತ್ತೆ ಕೆ ಡಿ ಎಂ ಕಿಂಗ್ ಇದಕ್ಕೆ?
ಇದಕ್ಕೆ ನಾನು ಬರ್ತೀನಿ ಅನ್ನೋ ಥರ ಇರಬೇಕು, ನಾನು ನಿಮ್ಮ ಮನೆಗೆ ಬರ್ತೀನಿ ಅನ್ನೋ ಥರ ಇರಬೇಕು.
ಹ್ಮ್ ಏನ್ ಹೇಳಿ? ನಾನು ನಿಮ್ಮ ಮನೆಗೆ ಬರ್ತೀನಿ ಅಂದ್ರೆ ಅದು ಇದನ್ ಕೇಳ್ಬೇಕು, ಅದ್ ಹೆಂಗ ಆಗುತ್ತೆ ಅಂತ ನನ್ಗೆ ಗೊತ್ತಾಗ್ತಿಲ್ಲ.
ಇದನ್ನ ಕೇಳಬೇಕು, ಇದನ್ನ ಕೇಳಬೇಕು. ನಮಗೆ ಕೆ ಡಿ ಎಂ ಕಿಂಗ್ ಇನ್ನ ಒಂದು ಮೂರು ನಾಲ್ಕು ವರ್ಷದಿಂದ ಹಿಂದ್ಗಡೆನೇ ಅಣ್ಣ.
ಹ್ಮ್ ಹ್ಮ್
ಒಟ್ಟು ನಮ್ಮ ಮನೆಗೆ ಬಂದರೆ ಒಳ್ಳೆ ಚೆನ್ನಾಗಿರುತ್ತೆ, ನಾನು ತರಬೇಕು, ಅದನ್ನೇ ತರಬೇಕು ಅನ್ನೋ ಆಸೆ ಭಾಳ ಇತ್ತು.
ಹ್ಮ್ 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 ಕೊಡಲ್ಲ ಅಂದ್ರು.
ಅವ್ರು ಕೊಡ ಕೇಳಿದ್ರೆ ಆದರೂ ಕೊಡಲ್ಲ ಅಂದ್ರು ಅವರು, ಕೊಡಲ್ಲ.
ಓಕೆ ಬ್ರದರ್, ಈಗ ನೆಕ್ಸ್ಟ್ ಇದಕ್ಕೆ ಬಂದ್ ಬ್ರದರ್, ಅಖಾಡದಲ್ಲೆಲ್ಲ ಹೆಂಗೆ ಅಂತ ಇತ್ತು? ಈಗ ಅಖಾಡದಲ್ಲಿ ಕೆಲವೊಬ್ರು ನೋಡಿರ್ತಾರೆ, ನಿಂತ್ಕೊಂಡು ನೋಡೋರು ಬೇರೆ, ಈಗ ಅದನ್ನ ಬಿಡೋರು ಬೇರೆ, ಅದನ್ನ ಹೊರಗೆ ಹೋದ್ಮೇಲೆ ಹಿಡಿಯೋರು ಬೇರೆ ಬೇರೆ. ಅಖಾಡದಲ್ಲೆಲ್ಲ ಹೆಂಗೆ ಅಂತ ಎತ್ತುಗಳು? ಎತ್ತು
ಅಣ್ಣ, ಇದನ್ನ ಬಿಡಬೇಕಾರೆ ನಾವೇ ಇರೋದು, ನಮ್ಮ ಹುಡುಗರೇ ಇರೋದು.
ಹ್ಮ್ ಹ್ಮ್
ಹೊರಗಿನ ಹೋಗಿ ಹಿಡಿಬೇಕು, ಹೊರಗೆ ಹೋಗ್ಬೇಕಂತಂದ್ರೆ ಇನ್ನೊಬ್ಬನು ಅವನೊಬ್ಬನೇ.
ಇನ್ನೊಬ್ನೇ. ಹ್ಮ್ ಆರಾಮ್ ಸಿಗುತ್ತಾ ಹೊರಗಡೆ ಎಲ್ಲ?
ಯಾಕಂದ್ರೆ ಹಾ ಹೊರಗೆ ಆರಾಮ್ ಸಿಗುತ್ತಣ್ಣ, ಏನು ಇಲ್ಲ ಅಂಥದ್ದೇನು ಇಲ್ಲ ಅಣ್ಣ.
ತೊಂದ್ರೆ ಏನಾದ್ರು ಅಥವಾ ಪಲ್ಲೆ ಹಾಕ್ಬೇಕು ಆತರ? ಹಾ ಹಾ
ಅವ್ನ ಹೊರಗೆ ಅವ್ನು ಹಿಡಿತಾನೆ, ಅವ್ರು ಮುಂದೆ ಬಿಡಬೇಕಾರೆ ನಾವು ಇವರೆಲ್ಲ ಇದರೆಲ್ಲ ಹುಡುಗರು ಅಷ್ಟ್ರು ಬರ್ತಾರೆ.
ಹ್ಮ್
ನಾವು ಇವರೇ ಅಂತಲ್ಲ, ಇನ್ನ ಭಾಳ ಜನ ಇದಾರಣ್ಣ ನಮ್ಗೆ. ನಮ್ಮ ಅಣ್ಣಾರಿನ್ನ ಭಾಳ ಜನ ಇದಾರೆ, ಅವರೆಲ್ಲ ಬರ್ತಾರೆ.
ಬಹಳ ಜನ. ಹ್ಮ್ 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 ಈಗ ಒಂದ್ ಹ್ಮ್ ಹ್ಮ್ ಹಾ ಹಾ
ನಾವ್ ಅವ್ರನ್ನ ಇವ್ರನ್ನ ಕರಿ ಎಲ್ಲರೂ ಬರ್ತಾರಣ್ಣ. ಹೊರಗಿನ ಹುಡುಗರೇ ನಮ್ಗೆ ಭಾಳ. ನಮ್ಮವ್ರಂತ ಬಿಡ ಬಿಡಕ್ಕೆ ಇಲ್ಲಿ ಇವ್ರೆಷ್ಟು ಬರ್ತಾರೆ ಅಣ್ಣ, ನಾವು ಬಿಡ್ತೀವಿ. ಹೊರಗಿನ ಜನ ಹುಡುಗರು ಬಂದಿದ್ದಕ್ಕೆ ನಮ್ಮ ಹುಡುಗರು ಅಣ್ಣ ಯಾವತ್ತಿದ್ರು ನಮ್ಮ ಜೊತೆ ಇರ್ತಾರೆ, ಊರಲ್ಲಿ ಇರ್ತಾರ. ಹೊರಗಿನವ್ರು ಬಂದಿರ್ತಾರ ಅಣ್ಣ, ಅವರಿಗೆ ಅವಕಾಶ ಕೊಡ್ಬೇಕು.
ಹ್ಮ್
ಯಾಕಂತಂದ್ರೆ ಹೊರಗಿನವ್ರು ಬಂದಿರ್ತಾರೆ, ಅಲ್ಲಿಂದ ಬಂದಿರ್ತಾರೆ ಪಾಪ, ಅವ್ರು ಹೋರಿ ಬಿಡ್ಬೇಕಂತಾರೆ ಬಂದಿರ್ತಾರೆ.
ಹೌದೌದು.
ಅವ್ರ ಆಸೆ ನಾವು ನಿರಾಸೆ ಮಾಡ್ಬಾರ್ದ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಎಲ್ರು ಯಾರೇ ಬಂದ್ರು ಬರ್ರಿಯಪ್ಪ, ಬಂದ್ರ ಅಂದ್ರೆ ಅವ್ರಿಗೆ ಬಿಟ್ಬಿಡ್ತೀನಿ ನಾವು ಹೋರಿನ, ಮುಟ್ಟದೇ ಇಲ್ಲ. ಬಂದ್ರಂದ್ರೆ ಅವ್ರ ಹೋರಿ ಅವ್ರಿಗೆ ಕೈ ಬಿಟ್ಟು ನಾವು ಬಂದ್ಬಿಡ್ತೀವಿ.
ಹ್ಮ್
ಅವರೇ ಅದನ್ನ ಪಾಪ ಹೊರಗಿಂದ ಬಂದು ತಗೊಂಡು ಬಾಳ್ಯಾಕ ಹಚ್ಕೊಂಡು ಅವರೇ ಬಿಟ್ಕೊಂಡು ಅವರೇ ಬರ್ತಾರಣ್ಣ.
ಅವರೇ ಬರ್ತಾರೆ.
ಹಾ
ಅಖಾಡದಲ್ಲೆಲ್ಲ ಅಂದ್ರೆ ಹಿಂಗೆ ಈಗ ಸುಮ್ಮನೆ ಓಡುತ್ತಾ ಅಥವಾ ಆಕ್ಷನ್ ನೋಡ್ಕೊಂಡು ಏನಾದ್ರು?
ಅದು ಬಿಡಬೇಕಾರಣ್ಣ ಸ್ಪೀಡ್ ಸ್ಪೀಡ್ ಬಿಡಬೇಕಾದ್ರೆ ಜಂಪ್ ಹಿಡ್ಕಲ್ಲಂದ್ರೆ ಬರಲ್ಲ, ಜಂಪ್ ಹೊಡ್ಕೊಂಡಂದ್ರೆ ಬರೋದೇ ಅನ್ಸಿತ.
ಹಾ ಹಾ ಹ್ಮ್ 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 ಈಗ ಒಂದ್
ಗೇಟಿಂದ ಫಸ್ಟ್ ಬಿಡೋದೇ ಫಸ್ಟ್ ನೋಡ್ತದಣ್ಣ. ಅದಕ್ಕೆ ಮೇನ್ ಬೇಕಾಗಿರೋ ಜನ ಬೇಕಣ್ಣ.
ಹ್ಮ್ ಹ್ಮ್ ಹ್ಮ್
ಜನ ಇತ್ತಂತಂದ್ರೆ ಮುಗೀತು.
ಹ್ಮ್ ಹ್ಮ್
ಬಿಡಬೇಕಾದ್ರೆ ಜಂಪ್ ಹೊಡ್ಕೊಂಡ್ ಬಂದಂದ್ರೆ ಇದು ನೋಡೋದಿಲ್ಲ ಆ ಕಡೆ ಈ ಕಡೆ. ಅದಕ್ಕೆ ನಾವು ಮತ್ತೆ ಬೇರೆ ರಂಗ ಬಲಗಡೆ ಒತ್ತು ಬಿಡ್ಬೇಕು ಅನ್ನೋ ನಮ್ಮ ಚಾಳಿ ನಮ್ ಕರ್ತಲಿಲ್ಲ. ಒಂದ್ಸಲಿ ದಾರಿ ಯಾವ ಕಡೆ ತೋರಿಸಿತಾನ ಅದೇ ಕಡೆನೇ ಅದ್ರದ್ದು ಬಲ.
ಹ್ಮ್ ಹ್ಮ್
ಇವತ್ತಿವರೆಗೂ ನಾನು ಹಬ್ಬ ಮಾಡಿರೋದಂದ್ರೆ ಬಲಗಡೆನೇ ನಾನು, ಎಡಗಡೆ ಅನ್ನೋದು ಯಾವತ್ತೂ ಹಬ್ಬ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಮೊನ್ನೆ ಕಲ್ಗುಡ್ಡಿ ಹಬ್ಬದಲ್ಲಿ ಒಂದು ಎಡಗಡೆ ಹಬ್ಬ ಮಾಡಿದ್ದೀನಿ ಬಿಟ್ರೆ ಇಷ್ಟು ವರ್ಷ ನಾನು ಹಬ್ಬ ಮಾಡ್ಕೊಂಡು ನಾಲ್ಕು ವರ್ಷ ಹಬ್ಬ ಮಾಡ್ಕೊಂಡ್ ಬಂದ್ರು ಎಡಗಡೆನೇ ಹಬ್ಬ ಮಾಡಿರೋದು ನಾನು, ಬಲಗಡೆನೇ ಹಬ್ಬ ಮಾಡಿರೋದು.
ಬಲ್ಗಡೆ ಮಾಡೇ ಇಲ್ಲ, ಬಲ್ಗಡೆನೆ ಹಬ್ಬ ಮಾಡ್ಕೊಂಡ್ ಬಂದ್ರೆ ಏನು ಡಿಫ್ರೆನ್ಸ್ ಅಂತ ಈ ಬಲ್ಗಡೆ ಎಡಗಡೆ ಮಣ್ಣು ನೋಡೋ ತಗೆ ಅಂತಾರೆ.
ಎಡಗಡೆ ಅಂತೂ ಮಾಡೇ ಇಲ್ಲ, ಬಲಗಡೆನೇ ಅದ್ರದ್ದು ಹಬ್ಬ. ಭಾಳ ಜನ ಇರ್ತಣ್ಣ, ಭಾಳ ಜನ, ಎಷ್ಟೋ ಜನ ಹೋರಿ ತಗೊಂಡು ಬಲಗಡೆ ದೂಕಿದ್ರು ಬಲಗಡೆ ಹೋಗಲ್ಲ, ಎಷ್ಟೋ ಎಡಗಡೆಗೆ ಹೊತ್ತ ಹೊರತು ಬಲಗಡೆಗೆ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ದು ಹಂಗಿಲ್ಲ ಅಣ್ಣ, ನೀ ತಗೊಬಂದ್ ಕೈ ತೋರ್ಸಿದಂದ್ರೆ ಸೀದಾ ಬಲಗಡೆನೇ ಹೋಗೋದು.
ಬಲ್ಗಡೆನೆ ಹೋಗೋದು ಅಂದ್ರೆ ಫಸ್ಟಿಗೆಲ್ಲ ದಾರಿ ತೋರಿಸ್ತೀರಾ?
ಹಾ, ದಾರಿ ತೋರಿಸ್ತೀವಣ್ಣ, ಅಲ್ಲಿ ಯಾವಾಗ ಅದಕ್ಕೆ ಏನ್ ತೋರ್ಸಿರ್ತಾನೆ ಅದೇ ದಾರಿನೇ ಅದ್ರದ್ದು.
ಅದೇ ದಾರಿ.
ಹ್ಮ್
ಈಗ ಒಂದ್ ಹಬ್ಬದಲ್ಲಿ ಒಂದ್ ಹಿಡ್ಕೊಂಡು ಹೋಗಿದ್ದೀರಾ, ಒಂದ್ ಹಬ್ಬಕ್ಕೆ ಹಿಡ್ಕೊಂಡು ಹೋಗಿದ್ದೀರಾ ಅಂದ್ರೆ ಅಲ್ಲಿ ಹಬ್ಬಕ್ಕೆ ಹೋದಾಗ ಹೋಗೋಕ್ಕಿಂತ ಮುಂಚೆ ನಿಮ್ದೆಲ್ಲ ಹೆಂಗಿರುತ್ತೆ ಅಂತ?
ಬರ್ ಅವತ್ತಿಂದ ನಮ್ಮ ಸೆಲೆಬ್ರೇಷನ್ ಭಾಳ ಅಣ್ಣ. ನಮ್ಮ ಹುಡುಗರು ಜಾಸ್ತಿ ಜನ ಬಂದಿರ್ತಾರೆ, ನೀವು ನೋಡಿದ್ರಲ್ಲ, ನೋಡಿರ್ಬೋದು. ನಮ್ಮ ಮನೆ ಐತಣ್ಣ, ಆ ಮನೆ ಪೂರ್ತಿ ಅವತ್ತು ನೈಟಿಂದನೇ ಹುಡುಗರು ಜಾಸ್ತಿ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ನಾವೊಂದು ಅದರ ಡೆಕೋರೇಷನ್ ಸಾಮಾನು ತರೋದಾಗ್ಲಿ ಪ್ರತಿಯೊಂದು ಏನೇ ಒಂದು ಮಾಡೋದಾದ್ರು ಎಲ್ಲ ಹುಡುಗರು ಒಂದೊಂದು ಹಂಚ್ಕೊಂಡು ಎಲ್ಲ ಪ್ರತಿಯೊಬ್ಬರು ತಯಾರಿ ಮಾಡ್ಕೊಂಡೆ ನಾವು ರಾತ್ರಿ ಹೋಗೋದಣ್ಣ.
ಈಗ ಡೆಕೋರೇಷನ್ ನೋಡಿದೆ ನಾನು, ಆಮೇಲೆ ಒಂದು ವಿಡಿಯೋ ಅದೇ ಹೇಳಿದ್ನಲ್ಲ ಫೇರ್ ಅಂಡ್ ಲವ್ಲಿ, ಅದು ವಿಡಿಯೋ
ಹ್ಮ್ ಫೇರ್ ಅಂಡ್ ನಾನು ಎಷ್ಟೋ ಜನ ಹೋದಲ್ಲಿ ಫೇರ್ ಅಂಡ್ ಲವ್ಲಿ ಹಣ್ಣು ಬಂದತ್ತಲ್ಲ ಅಂತ ಎಲ್ಲ ಭಾಳ ಜನ ಕೇಳಿದಾರೆ ನನ್ನ, ಅಲ್ಲ ಫೇರ್ ಅಂಡ್ ಲವ್ಲಿ ಹಣ್ಣು ಬಂದತ್ ನೋಡ್ರಿ ಅಂತ.
ಇಲ್ಲ, ಅದ್ರಲ್ಲಿ ಆಕ್ಚುಲಿ ತುಂಬಾ ಚೆನ್ನಾಗಿ ಬಂದಿದೆ. ಬಟ್ ಅದ್ರಲ್ಲಿ ಏನು ಅಂದ್ರೆ ಹೈಲೈಟ್ ಹೈಲೈಟ್ ಏನಂದ್ರೆ ಹಾರಗಳು, ಇಷ್ಟು ದಪ್ಪ ಒಂದೊಂದು ಹಾರಗಳಿದಾವೆ ಹೆಚ್ಚು ಕಡಿಮೆ.
ಅದು ವರ್ಷ ವರ್ಷನೂ ಮಾಡಿಸ್ತೀವಣ್ಣ. ಇಷ್ಟು ವರ್ಷಕ್ಕೆ ನಾಲ್ಕು ವರ್ಷ ಆಯ್ತು ನಾನು ಇಪ್ಪತ್ತು ಬಂದ್ರೆ ನಾಲ್ಕು ವರ್ಷ ಬರ್ಡೇ ಅದ್ರದ್ದು, ನೆಕ್ಸ್ಟ್ ನಾಲ್ಕು ವರ್ಷ ಬರ್ಡೇ ಮಾಡ್ತೀವಣ್ಣ. ವರ್ಷ ವರ್ಷ ಅದು ಇರೋ ತನಕ ನಮ್ಮ ಮನೇಲಿ ಎಷ್ಟು ವರ್ಷ ಇರುತ್ತಲ್ಲ ಅಷ್ಟು ವರ್ಷ ಅಷ್ಟು ಅದ್ದೂರಿಯಾಗಿ ಅದ್ರ ಬರ್ಡೇ ಮಾಡ್ತೀನಿ ನಾನು.
ಬರ್ತಡೇ ಡೇಟ್ ಏನಾದ್ರು ಇದೆಯಾ ಪರ್ಟಿಕ್ಯುಲರ್ ಆಗಿ ಯಾವ್ದಾದ್ರು ಹೇಳ್ತೀರಾ ಅಥವಾ?
ಹಾ ಇದೆ ಅಣ್ಣ, ಸೆಪ್ಟೆಂಬರ್ ತಿಂಗಳು ಇಪ್ಪತ್ತೇಳನೇ ತಾರೀಕು.
ಹಾ, ಇಪ್ಪತ್ತೇಳು.
ಹ್ಮ್ ಆಮೇಲೆ ನಾನು ಹಬ್ಬ ನೋಡಿದಾಗಿಂದ ಅಣ್ಣ ಇದ್ರ ಇಟ್ಟಿರೋದೇ ನಾನು ಚಾಮುಂಡಿ ಸವಿ ನೆನಪಿಗೆ ಅಂತಲೇ ಇಟ್ಟಿದ್ದೀವಿ.
ಹ್ಮ್ ಹ್ಮ್ ಇಪ್ಪತ್ತೆಂಟು. ಚಾಮುಂಡಿ ಸವಿ ನೆನಪಿಗಾಗಿ.
ನಾನು ಫಸ್ಟ್ ನಾನು ಹಬ್ಬ ಕಲ್ತಿರೋದಂದ್ರೆ ಆ ಹೋರಿ ಅಣ್ಣ ನೋಡಿ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಇಷ್ಟ ಆಗಿದ್ದಂದ್ರೆ ನಂಗೆ ಅದೇ ಹೋರಿನೇ ಚಾಮುಂಡಿ.
ಹ್ಮ್ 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 ಚಾಮುಂಡಿ.
ಯಾಕಂದ್ರೆ ಹಬ್ಬ ಅದ್ರ ಬರೋ ಲುಕ್ಕು, ಅದ್ರ ಕದ್ ಅದ್ರ ಕದರು ನಂಗೆ ಅದು ಭಾರಿ ಇಷ್ಟ. ಎಲ್ಲಿ ಅಂದ್ರೆ ಹಾನಗಲ್ ಕ್ವಾಟಿ ಹಬ್ಬದಲ್ಲಿ ನಮಗೂ ಭಾಳ ಆಸೆ ಇತ್ತಣ್ಣ, ಕ್ವಾಟಿ ಹಬ್ಬಕ್ಕೆ ಹಾಕ್ಬೇಕು ಅನ್ನೋದು ಭಾರಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಇದನ್ನ ತಗೊಂಡೋಗಲ್ಲ ಒಂದ್ಸರಿ ಹಬ್ಬ ಬಿಡ್ಬೇಕು ಅನ್ನೋದು ಭಾಳ ಇತ್ತು. ಅಲ್ಲಿಗೆ ಅವ್ರು ಹಬ್ಬ ಮಾಡ್ಲಿಲ್ಲ. ನಮ್ಗೆ ಅದ್ರ ದೇವ್ರನಿಗೆ ಇಲ್ಲಿವರೆಗೂ ಮರೆಯೋಕ್ಕಾಗಲ್ಲ ನಾವು ಹೋರಿನ ಚಾಮುಂಡಿ ಅನ್ನೋದನ್ನ.
ಹ್ಮ್ ಹ್ಮ್ ಹ್ಮ್
ನಾನು ಅದಕ್ಕಾಗಿ ಬೇಡ ಬಾ ಸತ್ರನು ಅದ್ರ ಹೆಸರು ಉಳ್ಸ್ಕೊಂಡು ಹೋಗ್ಲಿ ಅನ್ನೋ ಒಂದು ಕಾರಣಕ್ಕೆ ಅದ್ರ ಹೆಸರಿನ ಮೇಲೆ ಇಟ್ಬಿಟ್ಟಿನಿ, ಚಾಮುಂಡಿ ಸ್ವಾಮಿ ನೆನಪಿಗಾಗಿ ಗೆಳೆಯ ಅಂತಾನೆ ಇಟ್ಟಿದ್ದೀನಿ.
ಹಾ ಹಾ ಇಲ್ಲ ಬ್ರದರ್, ಅವರು ಹೇಳಿದ್ರು, ಈವನ್ ಚಾಮುಂಡಿ ಅವರು, ಸಿದ್ದಣ್ಣ ಅವರೆಲ್ಲ ಹೇಳಿದ್ರು, ಪ್ರವೀಣ್ ಅವರೆಲ್ಲ ಹೇಳಿದ್ರು, ನೀವು ಅದು ಗೆಳೆಯ ಅಂತ ಅಂದ ತಕ್ಷಣ ಓ ಇಲ್ಲೇ ಇದೆಲ್ಲ ಹಂಗೆ ಅಂತ ಎಲ್ಲ ಹೇಳಿದ್ರು.
ಎಷ್ಟು ಹ್ಮ್
ಈಗ ನಾನು ಹೇಳ್ತಿರೋದು, ಈಗ ಡೆಕೋರೇಷನ್ ಹೇಳಿದ್ರೆ ನಿಮ್ದು ಹೋರಿ ನಾವು ಈಗ ಜಸ್ಟ್ ನೋಡಿದ್ವಿ, ಡೆಕೋರೇಷನ್ ಕೆಲವೊಬ್ರು ಮಾಡ್ತಾರೆ ಡಿಫ್ರೆಂಟ್ ಆಗಿರುತ್ತೆ. ಈಗ ನಿಮ್ಮ ಹೋರಿಗೆ ಅದೇನೋ ಒಂಥರ ಹೋರಿನ ಟೈಲರ್ ಅಂಗಡಿ ಮೇಲೆ ಇಟ್ಬಿಟ್ಟು ಕ್ಲೀನಾಗಿ ಹೊಲ್ಸದಂಗೆ ಆಗಿದೆ, ಆ ಥರ ಆಗಿದೆ. ಡೆಕೋರೇಷನ್ಗೆಲ್ಲ ಎಷ್ಟು ಖರ್ಚು ಬೀಳ್ತು ಬ್ರದರ್ ಇದಕ್ಕೆಲ್ಲ?
ಅಣ್ಣ ಇದ್ರ ಜೂಲ ಗೀಲ ಎಲ್ಲ ಸೇರಿ ಎಲ್ಲ ನೋಡಿದ್ರೆ ಈಗ ಹದಿನೆಂಟು ಸಾವಿರ ರೂಪಾಯಿ ಬಂತಣ್ಣ ಅದು.
ಎಷ್ಟು?
ಹದಿನೆಂಟು ಸಾವಿರ ಬಟ್ಟೆ ಕ್ವಾಲಿಟಿ ಮೇಲೆ ಹೋಗುತ್ತಣ್ಣ ಅದು.
ಹದಿನೆಂಟು ಸಾವಿರ. ಹ್ಮ್ ಹ್ಮ್ ಹ್ಮ್
ಅವ್ರು ಕೇಳ್ತಾರೆ ನಿಮ್ಗೆ ಇದೇ ಬಟ್ಟೆ ಬೇಕಾ, ಈ ಬಟ್ಟೆಗೆ ಇಷ್ಟು ರೇಟು, ಈ ಬಟ್ಟೆಗೆ ಇಷ್ಟು ರೇಟ್ ಅಂತ. ನಮ್ಗೆ ನಮ್ಮ ಬಟ್ಟೆ ಹೋದ್ರೂ ಹೊಲ್ಸೋದು ಒಂದೇ ಬಟ್ಟು, ಈ ಪದೇ ಪದೇ ಹೊಲ್ಸಕ್ ಹೋದ್ರೆ ರೇಟ್ ಹೆಚ್ಚಿಗೆ ಆಗುತ್ತಣ್ಣ. ಒಂದ್ಸಲ ಒಂದ್ಸಲಿ ಮಾಡಿದ್ವಿ, ಒಂದ್ ಮಾಡಿದ್ರೆ ನೋಡಂಗಿರ್ಬೇಕು, ಚಂದ ಕಂಡಂಗಿರ್ಬೇಕು.
ಹ್ಮ್ ಹ್ಮ್
ಅದಕ್ಕಾಗಿ ಒಂದೇ ಸಲ ಮಾಡಿರೋದು ಅದನ್ನ. ಹದಿನೆಂಟು ಸಾವಿರ ರೂಪಾಯಿ ಆಗತ್ತಣ್ಣ ಇದೆಲ್ಲ ಸೇರಿ.
ಹದಿನೆಂಟು ಸಾವಿರ ಆಗಿದೆ. ಈಗ ಹೇಳಿದ್ರಿ, ಆಮೇಲೆ ನಾವು ಮನೇಲಿದ್ದಾಗ ಹೇಳಿದ್ರಿ ಹೆಚ್ಚು ಕಡಿಮೆ ಒಂದ್ ನಲವತ್ತೈದು ಸಾವಿರ ಖರ್ಚು ಬರುತ್ತಣ್ಣ ಅಂತ.
ಹೇಳಿದೆ ಖರ್ಚು. ಹಾ
ಏನಕ್ಕೆ ಬ್ರದರ್ ಇಷ್ಟಕ್ಕನ ಕ್ರೇಜು ಒಂದು ಹೋರಿ ಮೇಲೆ ಅಥವಾ ಒಂದು ಹೋರಿ ಹಬ್ಬದ ಮೇಲೆ ಒಂದು ಪರ್ಟಿಕ್ಯುಲರ್ ಆಗಿ ಏನೋ ಒಂದು ಸಾಕಿದೀರಾ? ಈಗ ಮನೇಲಿರೋ ಮಕ್ಳಿಗೂ ಹಂಗ್ ಮಾಡ್ತೀವೆಲ್ಲ ಗೊತ್ತಿಲ್ಲ, ನಲವತ್ತೈದು ಸಾವಿರ ಗಟ್ಟಲೆ ಖರ್ಚು ಮಾಡ್ಬಿಟ್ಟು ಒಂದು ಬರ್ತಡೇ ಇವೆಲ್ಲ ಮಾಡಿದಾಗ, ಈಗ ಯಾಕೆಂದ್ರೆ ಒಂದು ಹೋರಿ ಹಬ್ಬಕ್ಕೆ ಹೋಗ್ತೀರಾ, ಅಲ್ಲಿ ಏನಿಲ್ಲ ಅಂದ್ರೆ ನಿಮ್ದು ಜನಸಂಖ್ಯೆ ಜಾಸ್ತಿ ಆಗ್ತಾ ಆಗ್ತಾ ಹೋದಾಗ ಖರ್ಚುಗಳು ಜಾಸ್ತಿ ಆಗ್ತಾ ಆಗ್ತಾ ಹೋಗುತ್ತೆ.
ಜಾಸ್ತಿ. ಹಾ
ಇವೆಲ್ಲ ಮಾಡ್ಬೇಕು ಅಂದಾಗ ಲಾಸ್ಟ್ ಕ್ವಶನ್ ಮಾರ್ಕ್, ಏನಕ್ಕೆ ಇದು ಬೇಕು?
ಅಣ್ಣ, ಇವನ್ ಫೀಲ್ಡಿಗೆ ಇಳಿದ್ರೆ ಮಾತ್ರ ಅದು ಲಕ್ಷ ಖರ್ಚಾಗ್ಲಿ ಎಷ್ಟಾರು ಖರ್ಚಾಗ್ಲಿ ಮಾಡ್ತೀವಿ
ಹ್ಮ್ ಹ್ಮ್ ಅದೇ ಆ ಕ್ರೇಜು ಈಗ ಹೇಳಿದ್ರಲ್ವಾ, ಲಕ್ಷ ಖರ್ಚು ಮಾಡ ಅವಾಗ ಗೊತ್ತಾಗುತ್ತೆ ನಿಮ್ಮ ಮೇಲೆ ಅದ್ರ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದೀರಾ ಅಂತ. ಏನಕ್ಕೆ ಬಂತು ಇದು ಅಂತ, ಅಂಥದ್ದು ಏನ್ ಕೊಟ್ಟಿದೆ ನಿಮ್ಗೆ ಅಂತ.
ಅಣ್ಣ. ಕರ್ನಾಟಕದಲ್ಲಿ ಯಾರು ಮಾಡಿರಬಾರ್ದು ಆ ಥರ ಮಾಡ್ತೀವಣ್ಣ.
ಹ್ಮ್
ನಮ್ಗೆ ಹೆಂಗ್ ಗೊತ್ತಾ, ಮತ್ತೊಬ್ರು ಮಾಡಿರ್ತಾರಲ್ಲ, ನಮ್ಗೆ ಆ ಥರ ಮಾಡಿರ್ ನಾವು ಮಾಡಿದ್ರೆ ಮತ್ತೊಬ್ಬ ನೋಡಿ ಅದನ್ನ ಮಾಡಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಅದ್ರ ಇರೋರ್ ನೋಡಿ ನಮ್ಮ ಮನೆಗೆ ಬಂದತಣ. ಈಗ ಅದು ನಾವು ಹಬ್ಬಕ್ಕೆ ಹಾಕಿದ್ರೆ ಹಬ್ಬದಾಗ ಏನೋ ನಮಗ್ ಗೊತ್ತಿಲ್ಲ, ಅಲ್ಲಿ ಮನೇಲಿರುವಾಗ ಅವನಿಗೆ ತಿಂಡಿ ಆಗ್ಲಿ ಗಿಂಡಿ ಆಗ್ಲಿ ಇವತ್ತಿವರೆಗೆ ಏನು ಕೊರತೆನೇ ಮಾಡಿಲ್ಲ ಅವನಿಗೆ. ನಾವು ಹಾಕಿದ್ವಿ ಅಂತಂದ್ರೆ ನಮ್ಮನ್ನ ನೋಡಿ ಮತ್ತೊಂದ್ ಜನ ಕಸ್ ಕಾಪಿ ಮಾಡಿರ್ಬೇಕು.
ಹ್ಮ್ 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 ಹ್ಮ್
ನಾವ್ ಹಂಗಣ. ಈಗ ದುಡ್ಡಿಗಂತೂ ಹಿಂದ ಮುಂದೆ ನೋಡೋರ್ ಮಕ್ಳ ಅಲ್ಲ. ಅದಕ್ಕೆ ಇವತ್ತಿನ ಮಾಡ್ಬೇಕು, ಯಾರ ಬಂದ್ ಹಣ ಅದ್ ಮಾಡ್ಸ್ಬೇಕಂತಂದ್ರೆ ಅದ್ ಮಾಡ್ಸಾರ ನಾವು.
ಮಾಡ್ತಾರೆ.
ನಿಮ್ ಬೋರ್ಡ್ ಇಲ್ಲಿ ಬೋರ್ಡ್ ಮನೇಲಿ ಇದೆ ಅಣ್ಣ, ತೋರಿಸ್ತೀನಿ ಬೇಕಾರೆ. ಆ ಬೋರ್ಡ್ ನೋಡಿ ಯಾರು ಇವತ್ತು ನಾವು ಮಾಡ್ಸಿದಂಗೆ ಫಸ್ಟ್ ಅಣ್ಣ ನಾವು ನೋಡಿರೋದು ಲಕ್ಷಾಧಿಪತಿ ನೋಡಿ ನಮ್ಮ ಬೋರ್ಡ್. ನಮ್ಮ ಹುಡುಗರು ಬಂದು ಅಣ್ಣ ಅದನ್ನ ಅದೇ ತರ ನಾವು ಮಾಡ್ಸೋಣ ಅಂತಂದ್ರೆ ಅದೇ ತರ ಬೇಡ, ಅದ್ರಲ್ಲೇ ಡಿಫ್ರೆಂಟ್ ಮಾಡ್ಸ್ಯಾರಿ ಡಿಫ್ ಅದೇ ಅಕ್ಷರನ.
ಹ್ಮ್ ಹ್ಮ್
ನಮ್ಮ ಬೋರ್ಡಿಗೆ ಆರ್ ಸಾವಿರ ರೂಪಾಯಿ ಆಗೈತಣ್ಣ ನಂದು ಬೋರ್ಡಿಗೆ ಆರ್ ಸಾವಿರ.
ಹ್ಮ್ ಬೋರ್ಡಿಗೆ ಆರು ಸಾವಿರ.
ನಾವು ಮಾಡಿಸಿದಾಗಿಂದ ಒಂದು ಎಂಟು ಬೋರ್ಡ್ ಮಾಡ್ಸಿದ್ದಾನೆ
ಅದೇ ಇದಕ್ಕೆ.
ಅದನ್ನ ಬೋರ್ಡ್ ಇದು ಫೋಟೋ ತಗೊಂಡೋಗಿ ಅಣ್ಣ ಈ ಬೋರ್ಡ್ ಎಷ್ಟು ಜನ ಕೇಳಿದಾರೆ, ಆ ಬೋರ್ಡ್ ಹೆಸರು ಆರ್ ಸಾವಿರ ರೂಪಾಯಿ ಅಂದ್ರೆ ಬೋರ್ಡೇ ಮಾಡ್ಸಿಲ್ಲ ಎಷ್ಟೋ ಜನ.
ಹ್ಮ್ ಹ್ಮ್ ಹ್ಮ್
ಅದನ್ನ ಬಿಟ್ಟು ಅದ್ರಿಂದ ಒಂದೊಂದು ಅಕ್ಷರಕ್ಕೆ ಐತಣ್ಣ, ಗೆಳೆಯ ಅನ್ನೋ ಅಕ್ಷರಕ್ಕೆ ಒಂದ್ ಅಕ್ಷರಕ್ಕೆ ಹದಿನೈದು ನೂರು ರೂಪಾಯಿ ಅಣ್ಣ.
ಓಹೋ, ಬರೀ ಗೆಳೆಯ ಅಂತ ಹದಿನೈದು ರೂಪಾಯಿ.
ಗೆಳೆಯ ಒಂದು ಗೆ ಅನ್ನೋದಕ್ಕೆ ಹದಿನೈದು ನೂರು ರೂಪಾಯಿ ಅದು. ಈ ಮನೆಯೆಲ್ಲ ಮುಂದೆ ಅಣಿಸ್ತಾರೆ ಗೊತ್ತಾಯ್ತು ಅಣ್ಣ, ಗೋಲ್ಡ್ ಅಕ್ಷರದಲ್ಲಿ, ಆ ಅಕ್ಷರದಲ್ಲಿ ಮಾಡ್ಸಿರೋದು ನಾನು.
ಹ್ಮ್ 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 ಬ್ರದರ್, ಈಗ ಒಂದು ಅಕ್ಷಿಲಿ ಹೋಗ್ತಿದೆ, ಒಂದು ಅಖಾಡದಲ್ಲಿದೆ ಎತ್ತು, ಗೆಳೆಯ ಅಂತ ಎಲ್ಲೋ ಒಂದ್ ಹತ್ರ ಕೂಗ್ತಿದ್ದಾರೆ, ನೂರ ಎಂಟು ಗೆಳೆಯ ಅಂತ ಕೂಗ್ತಿದ್ದಾರೆ ಜನ, ಒಂದಿಷ್ಟು ಜನ ನಿಮ್ ಹೋರಿನ ನೋಡ್ತಿದ್ದಾರೆ. ಇದ್ರ ನೆಕ್ಸ್ಟ್ ಕ್ವಶನ್ ಬೇರೆ ಬರುತ್ತೆ. ಒಂದಿಷ್ಟು ಜನ ನೋಡ್ತಿದ್ದಾರೆ, ಯಾಕೆಂದ್ರೆ ಇದು ಗೆಳೆಯ ಪರಿಚಯ ಆಗಿರೋ ಅಂತ ವ್ಯಕ್ತಿಗಳಿಗೆ ನೋಡ್ತಿದ್ದಾರೆ ಅಂದ್ರೆ ಏನಕ್ಕೆ ನೋಡ್ಬೋದು ಅಂತ, ನಿಮ್ಮ ಎತ್ತನ್ನ ಏನೋ ನೋಡ್ತಿದ್ದಾರೆ ಅಂದ್ರೆ ಏನಕ್ಕೆ ನೋಡ್ತಿರ್ಬೋದು ಅವರು?
ಅನ್
ಅಣ್ಣ. ನಮ್ಮ ಗೊಂಬೆ ಬಂತು ಅಂತ ನೋಡ್ತಾರಣ್ಣ.
ಗೊಂಬೆ. ಹ್ಮ್
ಅಂದ್ರೆ ನಾವ್ ಮಾಡಿರೋ ಡೆಕೋರೇಷನ್ ಅದಕ್ಕೆ ಮಾಡಿರೋದ್ ನೋಡಿ ಇವ್ರ ವರ್ಷ ನೋಡಿರ್ತಾರ ಹಬ್ಬನ, ಇವ್ರು ಮಾಡಿದ್ರೆ ಒಂದ್ ಹಬ್ಬಕ್ಕೆ ಒಂದ್ ಹಬ್ಬಕ್ಕೆಲ್ಲ ಏನೋ ಚೇಂಜ್ ಮಾಡೇ ಇರ್ತಾರ ಅಂತ ಅನ್ಕೊಂಡು ಅದ್ ಬಂತಂದ್ರೆ ಮೊದ್ಲು ನೋಡ್ತಾರ, ಗೆಳೆಯ ಬಂತಲ್ಲ ಅದ್ ಎಷ್ಟೋ ಜನ ಅದ್ ಬಾಳ ನೋಡಿದಾರಣ್ಣ. ಆ ಡೆಕೋರೇಷನ್ ಅರ್ಧ ನೋಡಿ ಅದನ್ನ ಬಾಳ ಇದ್ ಮಾಡ್ತಾರಣ್ಣ. ಅಣ್ಣ ನೀವು ಬಾಳ ಡೆಕೋರೇಷನ್ ಮಾಡ್ತೀರಿ, ಎಷ್ಟೋ ಜನ ಕೇಳಿದಾರಣ್ಣ, ಈ ತರ ಎಲ್ಲ ತರ್ತೀರಿ, ಎಲ್ಲಿಂದ ತರ್ತೀರಣ್ಣ ನೀವು ಅಂತ.
ಹ್ಮ್ ಈಗ ನೋಡ್ದವ್ರು ಓಕೆ, ಏಕೆಂದ್ರೆ ಪರಿಚಯ ಇರುತ್ತೆ, ಓ ಈ ತರ ಬರುತ್ತಿದು ಅನ್ನೋ ಒಂದು ತಲೆಯಲ್ಲಿ ಮೈಂಡ್ ಸೆಟ್ ಅಲ್ಲಿ ಇಟ್ಕೊಂಡಿರ್ತಾರೆ ಕೆಲವೊಬ್ರು ಹಂಗೆ. ಈಗ ನಮ್ಮ ಹುಡುಗನೇ ಇದ್ದಾನೆ, ಇವನ್ ಅವನಿಗೆ ಅಷ್ಟು ಹೋರಿ ಹಬ್ಬದ ಬಗ್ಗೆ ಅಷ್ಟು ಪರಿಚಯ ಇಲ್ಲ. ಅವನಿಗೆ ಬಂದ ಗೆಳೆಯ ಅಂತ ಕೂಗಿದ್ದಾರೆ, ಅವನ್ ಅವನ ತಲೆಯಲ್ಲಿ ಏನೂ ಇಲ್ಲ, ಬಟ್ ನಿಮ್ ಹೋರಿ ನೋಡ್ಬೇಕು ಅವನು ಅಂತ ಅಂದ್ರೆ ನಿಮ್ ಹೋರಿ ಏನ್ ಕೊಡ್ಬೋದು ಅವನಿಗೆ? ಯಾವ ತರ ಅವನಿಗೆ ಹೋರಿನೇ ಗೊತ್ತಿಲ್ಲ, ಗೆಳೆಯ ಅಂದ್ರೇನೆ ಗೊತ್ತಿಲ್ಲ, ಬಟ್ ನಿಮ್ ಹೋರಿ ಅವ್ನ್ ನೋಡ್ಬೇಕು ತಿರುಗಿ, ಆ ತರ ನೋಡಿಸುತ್ತೆ ಎತ್ತು ಅಂದ್ರೆ ಫಸ್ಟ್ ಟ್ರಿಪ್ ಆಗಲ್ಲ ಬಿಡಿ, ಯಾಕೆಂದ್ರೆ ಫಸ್ಟ್ ಟ್ರಿಪ್ ಆಗುತ್ತೆ. ಸೆಕೆಂಡ್ ಟ್ರಿಪ್ ಗೆಳೆಯ ಅಂದ ತಕ್ಷಣ ಅವ್ನು ತಿರುಗ್ಬೇಕು ಅಂಥದ್ದೇನೋ ಒಂದ್ ಮಾಡಿದೆ ಅಂತ ಅಂದ್ರೆ ಅವನಿಗೆ ಹೋರಿ ಹಬ್ಬನೇ ಗೊತ್ತಿಲ್ಲ ಅಂಥದ್ ಮಾಡಿದೆ ಅಂದ್ರೆ ಏನ್ ಮಾಡುತ್ತೆ?
ಅದ್ರ ಸ್ಪೀಡು, ಅದ್ರ ಜನ, ಆಮೇಲೆ ಅದ್ರ ಬರೋ ನಡಿಗೆ, ಅದ್ರ ಜಂಪು, ಅದನ್ನೆಲ್ಲ ನೋಡಿದ್ರೆ ಅವ್ರಿಗೆ ಒಬ್ಬ ಇದು ಹೋರಿ ಈ ತರ ಐತಲ್ಲ ಅಂತ ಅವ್ರ ಕಣ್ಣಿಗೆ ಅವ್ರಿಗೆ ಕುಗ್ತತಣ.
ಹೋಗು.
ಆಮೇಲೆ ಎಷ್ಟೋ ಜನ ಎಲ್ಲಿಂದ ಬರ್ಲಣ, ಆದ್ರ ಹೋರಿ ನೋಡಿ ಇಷ್ಟು ನೀವು ಇಷ್ಟು ಡೆಕೋರೇಷನ್ ಮಾಡ್ತಿರಲ್ಲ, ಆ ತರ ಮಾಡಕ್ ಹೋಗ್ಬೇಡ್ರಿ, ಭಾಳ ಹೋರಿ ಕಣ್ ಕುಗ್ತತಿ ಜನಕ್ಕ ಅಂತ ಎಷ್ಟೋ ಜನ ಬೈದಿದ್ರು ಇದಾರೆ ನನಗೆ. ಅಷ್ಟೆಲ್ಲ ಇದಕ್ ಮಾಡಕ್ ಹೋಗ್ತೀರಿ, ಸಿಂಪಲ್ ಆಗಿ ಮಾಡ್ರಿ, ಅಷ್ಟೆಲ್ಲ ಮಾಡಕ್ ಹೋಗ್ಬೇಡ್ರಿ ಅನ್ನೋದು ಬೈದಿದ್ದು ಜನ ಭಾಳ ಐತಿ.
ಹ್ಮ್ ಹ್ಮ್. ಈಗ ನಮ್ದು ಹತ್ಕೊಂಡು ಶುರು ಆಗುತ್ತೆ ನೆಕ್ಸ್ಟ್. ಈಗ ಏನ್ ಕೇಳಿದಿನೋ ಇದು ಪಾಸಿಟಿವ್ ವೇದಲ್ಲಿ ಕೇಳಿದ್ದೀನಿ, ಇನ್ಮೇಲೆ ಏನ್ ಬರುತ್ತೋ ಅದು ನೆಗೆಟಿವ್ ನಿಮ್ಗೆ.